ನೀವು SC ಅವರು ನಮ್ ಮುಟ್ಸ್ಬೇಡಿ ಅಂತಾರೆ, ನಮ್ಮ ತರ ಇಲ್ಲಿ ಮಾಡ್ತಾರೆ ಮೇಡಮ್ ಇಲ್ಲಿರೋರೆಲ್ಲ.
ಯಾರು ನೋಡಿಲ್ಲ, ಊರ್ನವ್ರು ಯಾರು ನೋಡಿಲ್ಲ. ನಾವು ಒಂದು ಬೀದಿ ಪಾಳ್ತಾರೆ, ಈಗ ಬೀದಿ ಪಾಳ ಕುಂತಿದ್ದೀವಿ ಮೇಡಮ್. ನಮ್ಗೆ ಕೇಳೋರು ಹಕ್ಕಿಲ್ಲ ಈಗ.
ನಮ್ಮ ಪೌರ ಕಾರ್ಮಿಕರು ವಾಸ ಮಾಡೋಂಥ ಮನೇನ ಏಕಾಏಕಿ ಬಂದು ಡೆಮೊಲಿಷ್ ಮಾಡಿದ್ದಾರೆ. ಅವರಿಗೆ ನೋಟಿಸು ಕೊಟ್ಟಿಲ್ಲ, ಏಕಾಏಕಿ ಬಂದು ಡೆಮೊಲಿಷ್ ಮಾಡಿದ್ದಾರೆ.
ಮೈಸೂರು ಸ್ವಚ್ಛವಾಗಿ ನಂಬರ್ 1 ಸ್ಥಾನ ಬರಲಿಕ್ಕೆ ಕಾರಣ ಪೌರ ಕಾರ್ಮಿಕರು. ಅವರ ಒಂದು ಮನೆಯನ್ನೇ ಈ ಥರ ಒಡೆದು ಹಾಕಿದ್ದಾರೆ ಅಂದ್ರೆ ಇದ್ರ ಬಗ್ಗೆ ಏನು ಕ್ರಮ ತಗೊಳ್ಳೋದು?
ಏಕಾಏಕಿ ಅವ್ರನ್ನ ಮನೆಯಿಂದ ಆಚೆ ರಾತ್ರೋರಾತ್ರಿ ಮನೇನ ಡೆಮೊಲೇಷನ್ ಮಾಡೋಂಥದ್ದು ಇದು ಯಾವ ನ್ಯಾಯ?
1972ರಲ್ಲಿ ಈ ಸೈಟ್ ಕೊಟ್ಟಿರೋದು ನಮ್ಮ ತಾತ ಅವ್ರ ಕಾಲದಲ್ಲಿ. ಆವತ್ತಿಂದ ಇವತ್ತು ಗಂಟ್ಲುವೆ ಇಲ್ಲೇ ವಾಸ ಇದ್ದೀವಿ. ಏನು ಕೋರ್ಟ್ ಕೇಸು ನಡೀತಾ ಇತ್ತು. ಏಕೆ ಏಕೆ ಏನಿಲ್ಲದ ನಮ್ಗೆ ನೋಟಿಸು ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ.
ನಮ್ಮ ಲಾಯರ್ಗೆ ಲಕ್ಷ ಲಕ್ಷ ದುಡ್ಡು ಕೊಟ್ಟಿದ್ದೀನಿ ಅಂತ ಹೇಳಿದ್ರೆ ನಿಮ್ಮ ಮನೆ ಥರ ಒಡೆದು ಹಾಕಿದ್ದಾರೆ, ಬಂದು ನಿಮ್ಮ ಏನು ಪರಿಸ್ಥಿತಿ ಬಗ್ಗೆ ಏನು ಕೇರ್ ಮಾಡಲಿಲ್ವ?
ಕೇಳೋರು ಇಲ್ಲ ಮೇಡಮ್. ನಮ್ಗೆ ಬೀದಿಗೆ ಬಂದಿದ್ದ ನಿಂತಿರೋದೇ ಅವರೇ ಕಾರಣ, ನಮ್ಮ ಲಾಯರ್ಗಳೇ.
ಏಕೆ ಇವ್ರಿಗೆ ಏನು ನೋಟಿಸ್ ಕೊಡ್ದೆ, ಏನು ಕೊಡ್ದೆ, ಏನು ತಿಳಿಸ್ದೆ, ಇವ್ರು ಇಷ್ಟಕ್ಕೆ ಬಂದು ಯಾರ್ಯಾರು ಕರ್ಕೊಬಂದು ಇದನ್ನ ಡೆಮೊಲೇಷನ್ ಮಾಡಿಬಿಟ್ಟು ಈ ರೀತಿ ಅನ್ಯಾಯ ಮಾಡ್ಯಾರಲ್ಲ, ಇದು ನ್ಯಾಯನಾ?
ಒಬ್ಬರು ಪೌರ ಕಾರ್ಮಿಕರು ದಲಿತರು ಏನು ಏಕಾಏಕಿ ಖಾಲಿ ಮಾಡ್ತಾರೆ ಅಂತಂದು ಏನು ಸಮಾಜ ನಾಗರಿಕರು ತಲೆ ತಗ್ಸೋಂಥದ್ದು ವ್ಯವಸ್ಥೆ. ಈಗ ನಾಗರಿಕರು ನಮ್ಮ ಪರವಾಗಿ ನಿಂತ್ಕೋಬೇಕು. ಏನು ಈ ರೀತಿ ಸರ್ಕಾರಗಳು ಕಣ್ಮುಚ್ಚಿ ಕೂತ್ಕೊಂಡ್ರೆ ಹೆಂಗೆ? ಇದೊಂದು ದುರಂತವೇ.
ಪೌರ ಕಾರ್ಮಿಕರೇ ಡೈಲಿ ಅದು ಬಾಸರ ನಮಗೆ ತಿನ್ನೋ ಅನ್ನಕ್ಕೆ ಆದ್ರೆ ಕೈ ಹಾಕೋರು ನಾವು ಏನು ಮಾಡೋದಂತ ಗೊತ್ತಾಯ್ತಲ್ಲ ಮೇಡಮ್. ನಾವು ಜೀವ ಕಳ್ಕೋಬೇಕಷ್ಟೇ, ಈಗ ನಮ್ಗೆ ಇರಕ್ಕೆ ಏನಿಲ್ಲ. ಈಗ
ಇಲ್ಲಿ ಅನ್ಯಾಯ ಆಗಿದ್ರೆ 100% ನಾವು ಇವ್ರಿಗೆ ತಿರ್ಗಾ ರೀ ಇದು ಮಾಡಿ ಅವ್ನು ಯಾರು ಡೆಮಾಲಿಷ್ ಮಾಡೋನಲ್ಲ ಅವನವನೇ ಬಂದು ಕೊಡ್ಬೇಕು, ಆ ಥರ ಮಾಡ್ತೀವಿ ನಾವು. ಈಗ ಅನ್ಯಾಯ ಇಲ್ಲ ಅಂದರೆ, ಈಗ ಜಮೀನು ಅವ್ರು ಸೇರಿದ್ದಲ್ಲ ಅಂದಮೇಲೆ ಅವ್ನು ಯಾಕೆ ಬಂದು ಇಲ್ಲಿ ಡೆಮಾಲಿಷ್ ಮಾಡ್ದ?
ಎಲ್ಲನೂ ಹೊಡೆದಾಕ್ಬಿಟ್ರು ಮೇಡಮ್. ನಾವು ಎಲ್ಲಿಗೆ ಹೋಗಿ ಮಲ್ಕೊಳ್ಳೋದು ಮೇಡಮ್? ನಮ್ದು ಏನು ರೋಡಲ್ಲಿ ನಿಂತಿದ್ದೀವಿ ಮೇಡಮ್. ನಮ್ಗೆ ಜಾಗ ಬೇಕು ಮೇಡಮ್, ನಮ್ಗೆ ಇರೋಕೆ ಮನೆ ಬೇಕು. ನಮ್ಮ ಕೈ ಎಲ್ಲನೂ ಹೊಡೆದಾಕ್ಬಿಟ್ಟಿದ್ದಾರೆ.
1972ರಲ್ಲಿ ಈ ಸೈಟ್ ಕೊಟ್ಟಿರೋದು ನಮ್ಮ ತಾತ ಅವ್ರ ಕಾಲದಲ್ಲಿ. ಆವತ್ತಿಂದ ಇವತ್ತು ಗಂಟ್ಲುವೆ ಇಲ್ಲೇ ವಾಸ ಇದ್ದೀವಿ. ಏನು ಕೋರ್ಟ್ ಕೇಸು ನಡೀತಾ ಇತ್ತು. ಏಕೆ ಏಕೆ ಏನಿಲ್ಲದ ನಮ್ಗೆ ನೋಟಿಸು ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ. ಹಿಂಗನ ಬಂದರು ಮನೆ ಖಾಲಿ ಮಾಡಿದ್ರು. ಪೊಲೀಸ್ ಅವ್ರು ಗಿಲೀಸ್ ಅವರೆಲ್ಲ ಬಂದಿದ್ರು ಸರ್. ಎಲ್ಲ ಮನೆ ಖಾಲಿ ಮಾಡಬೇಕಂತ ಒಂದೇ ಸರಿ ಹಿಡ್ಕೊಬಿಟ್ರು. ನನಗೆ ಆವಾಗಲೇ ಕೇಳಿದೆ, ನೋಟಿಸ್ ಕೊಟ್ಟಿಲ್ಲ, ಹೆಂಗೆ ಖಾಲಿ ಮಾಡೋದಂತಲೂ ಕೇಳಿದೆ. ನೋಟಿಸ್ ಎಲ್ಲ ನಿಮ್ಗೆ ಲಾಯರ್ ಕೇಳ್ಕೋಬೇಕು, ನಿಮ್ಗೆ ನೋಟಿಸ್ ಕೊಡಲ್ಲ ಅಂದರು. ಏಕಾದೊಮ್ಮೆ ಅವ್ರವ್ರ ಮನೆ ತೆಗ್ದಿದ ತಕ್ಷಣ ಅವ್ರುಗಳೇ ಒಳಗೆ ಐಟಮ್ ಎಲ್ಲ ಅವ್ರುಗಳೇ ಎತ್ತಿ ಬಿಸಾಕಿದ್ರು. ಬಿಸಾಕ್ಬಿಟ್ಟು ಮನೆ ಇಟ್ಬಿಟ್ಟು ಬಾಗ್ಲು ಹಾಕಿದ್ರು. ಬಾಗ್ಲು ಹಾಕಿದ ಮೇಲೆ ನಿಮ್ಮ ಲಾಯರ್ ಉಂಟು ನೀವು ಉಂಟು ಒಳಗೋದ್ರೆ ಕೇಸ್ ಆಗುತ್ತೆ ಅಂದ್ಬಿಟ್ಟು ಓಡಿಸ್ಬಿಟ್ರು ಸರ್. ಕೋರ್ಟಿಂದ ಒಂದು ಇಬ್ಬರು ಮದ್ದಿದ್ರು, ಲೇಡಿ ಪೊಲೀಸ್ ಒಂದು ಇಬ್ಬರು, 4 ಪೊಲೀಸು, ಇಬ್ಬರು ಲಾಯರ್ ಸರ್. ಮನೆಯಲ್ಲಿ ಖಾಲಿ ಮಾಡಿಸಿ ಅವ್ರು ಬೀಗ ಹಾಕ್ಸ್ಬಿಟ್ಟು ಹೋಗಿದ್ರು. ಮನೆಯಿಂದ ಹೊರಗಡೆ ಬಿಸಾಕ್ಬಿಟ್ಟು ಬೀಗ ಹಾಕ್ಸ್ಬಿಟ್ಟು ಹೋಗಿದ್ರು. ನಮ್ಗೆ ನೋಟಿಸು ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ, ಏನು ಹೇಳಿಲ್ಲ. ಇದೇ ಮೊದಲು ಸರಿ ಆಗಿರೋದು. ಮನೆನ ಈಗ ನೋಡಿದ್ರೆ ಕೇಸು ನಿಮ್ಗೆ ಅಪ್ಲೈ ಇದು ಮಾಡ್ಕೊಬಿಡಿ, ಸ್ಟೇ ತಗೊಬಿಡಿ ಅಂತ ಹೇಳಿದ್ರು. ಸ್ಟೇಗೆ ಇಲ್ಲ ಅಂದ್ಬಿಟ್ಟು ಸ್ಟೇಗೆ ಹೋಗೋಷ್ಟರಲ್ಲಿ ಇಲ್ಲಿ ಮನೇನ ಡಮ ಮಾಡೋರು ಸರ್. ಇರಲಿಲ್ಲ, ನಾವು ಯಾರು ಇರಲಿಲ್ಲ, ನಾವೆಲ್ಲ ಕೋರ್ಟ್ಗೆ ಅಲ್ಲಿ ಇಲ್ಲಿ ಅಂತ ಹೋಗಿದ್ದೀವಿ.
ಹೋಗ್ಬಿಟ್ಟು ಬಂದು ನೋಡಿದ್ರೆ ಮನೆಯೆಲ್ಲ ಉರುಳು ಸರ್ ಮೇಡಮ್. ನಮಗೆ ಇವು ಪರಿಹಾರ ಕೊಡ್ಬೇಕು ಸರ್. ಇಷ್ಟು ವರ್ಷದಿಂದ ಇದ್ದಿದ್ವಿ, ನಮ್ಗೆ ಏನಾರು ಒಂದು ಪರಿಹಾರ ಮಾಡಿಕೊಡ್ಲಿ ಅಷ್ಟು. 1972ರಲ್ಲಿ ಬಂದು ಕುಂತಿದ್ವಿ ಮೇಡಮ್ ಈ ಜಾಗದಲ್ಲಿ. ನಮ್ಮ ತಾತನ ಕಾಲದಲ್ಲಿ ಕಂದಾಯ ಖಾತೆ ಎಲ್ಲ ಕಟ್ಟಿದ್ದೀವಿ ಮೇಡಮ್. ಶ್ರೀರಾಮ್ಪುರ ಗ್ರಾಮ ಪಂಚಾಯತಿನ ಪುರುಳಾಗಿರೋದು ಮನೆ ಸೈಟ್ಗಳಿದೆ ಮೇಡಮ್. ಖಾತೆ ಕಂದಾಯ ಎಲ್ಲಗಳಿದೆ. ನಮ್ಮ ಹೆಸರಲ್ಲಿ, ನಮ್ಮ ಅತ್ತೆಯವ್ರ ಹೆಸರಲ್ಲಿದೆ, ನಮ್ಮ ಹೆಸರಲ್ಲಿಲ್ಲ, ನಾವು ಅವ್ರ ಮೊಮ್ಮಕ್ಕಳೇ. ಇಲ್ಲ, ನಾನು ಕೆಲ್ಸಕ್ಕೆ ಹೋಗಿದ್ದೆ. ಕೆಲ್ಸಕ್ಕೆ ಹೋಗುವಾಗ ಪೊಲೀಸವ್ರು ಫೋನ್ ಮಾಡಿದ್ರು. ನನಗೆ ಏನೇ ಏನೇ ಏನೋ ಹೆಂಗೆ ಅನ್ಕೊ ಬಂದೆ. ಬಂದಿದ್ದಟ್ಕೆ ಮನೆ ತೆಗಿಯಪ್ಪ ಅಂದ್ರೆ ತೆಗೆದೆ. ತೆಗೆದಟ್ಟಿಗೆ ಏಕಾಏಕಿ ಅವ್ರುಗಳೇ ಒಂದು 5-6 ಸೀಟ್ ಪಬ್ಲಿಕ್ ಅವ್ರು ಬಂದು ಒಳಗೆ ನುಗ್ಗಿ ಹತ್ತಿ ಬಿಸಾಕಿದ್ರು, ಬೀಗ ಹಾಕಿದ್ರು. ಇಷ್ಟಾಗಿದೆ. ನಮ್ಗೆ ಏನಾರು ಒಂದು ನ್ಯಾಯ ದೊರಕಿಸ್ಕೊಡ್ಬೇಕು. ಕಾರಣ ಅದೇ ನೋಟಿಸ್ ಕೊಟ್ಟು ಕೇಸು ನಮ್ಮಂಗಾಗೈತೆ. ಇಲ್ಲ, ಏನು ಹೇಳಿಲ್ಲ, ಏನೂ ಹೇಳಿಲ್ಲ, ಏನೂ ಮಾತಾಡಿಲ್ಲ. ನಮಗೆ ನೋಟಿಸ್ ಕೊಡಲಿಲ್ಲ, ಕರೆದು ಒಂದು ಮಾತು ಹೇಳಿಲ್ಲ. ಏಕೆ ಏಕಲಿ ನಮಗೆ ಮನೆ ಖಾಲಿ ಮಾಡ್ಸಾರ ಮೇಡಮ್. ನಮಗೆ ಏನಂದರೆ ಇಷ್ಟು ವರ್ಷ ಇದ್ದೀವಿ, ನಮ್ಗೆ ಏನಾರು ಒಂದು ಪರಿಹಾರ ಕೊಡಲಿ. ನಾವಂತ ಜಾಗ ಅಂತ ಬಿಟ್ಟು ಹೋಗೋಕೆ ನಮಗೆ ಬೀದಿ ಪಾಳಿಗೆ ಕುಂತಿದ್ದು ಮನೆಗಳಿಲ್ಲ. ಪರಿಹಾರ ಮನೆ ಕೊಡಲಿ ಮೇಡಮ್. ಮನೆ ಇಲ್ಲ ನಮಗೆ, ವಾಸ ಮಾಡೋಕೆ ಮನೆ ಇಲ್ಲ. ನಮ್ಗೆ ಮೈನಾಗಿ ಬೇಕಿರೋದು ಮನೆ. ಮನೆ ಇಲ್ಲ. ನಾವು 8-10 ಸೀಟ್ ಇದೀವಿ ಮೇಡಮ್. 10 ಸೀಟ್ ಇದೀವಿ. 10 ಸೀಟಿಗೆ ಬೀದಿ ಪಾಳಿಗಿದ್ದೀವಿ. ಇಲ್ಲ ಮೇಡಮ್, 10 ಕುಟುಂಬ ಅಲ್ಲ, 3 ಕುಟುಂಬ ಇದೀವಿ ಮೇಡಮ್. ಇಲ್ಲಿ 3 ಸೀಟ್ ಮನೆನೂ ಹೊಡೆದಾಕಾರ ಮೇಡಮ್. ಒಂದು ಮನೆ ಇಲ್ಲಿ ಬಿಟ್ಟಿಲ್ಲ. ಸೈಟ್ ಪೂರ್ತಿ ಡಮ ಮಾಡ್ಯಾರ ಮೇಡಮ್. ಇವತ್ತು ಬೆಳಗ್ಗೆ ಡಮ ಮಾಡಿರೋದು, ಶುಕ್ರವಾರ ಖಾಲಿ ಮಾಡಿಸಿರೋದು. ನಾವು ಸ್ಟೇ ತಗೊಬರಕ್ಕೆ ನಾವು ಕೋರ್ಟ್ ವಾಕ್ಲಿಗೆ ಹೋದ್ವು, ಬರೋಷ್ಟರಲ್ಲಿ ಇಲ್ಲಿ ಡಮ ಮಾಡೋರು ಮೇಡಮ್. ನಾವು ಇವತ್ತೇ ಕೋರ್ಟಿಗೆ ಹೋಗಿದ್ದೀವಿ. ಕೋರ್ಟಿಗೆ ಹೋಗೋಣ ಅಂತ ಲಾಯರ್ ಆಫೀಸ್ಗೆ ಹೋಗಿದ್ದೀವಿ. ಲಾಯರ್ ಆಫೀಸ್ಗೆ ಹೋಗ್ಬಿಟ್ಟು ಬರೋ ಅಷ್ಟರಲ್ಲಿ 10 ಗಂಟೆಲಿ ಡಮ ಮಾಡಿ ಬಿಸಾಕಾರ ಮೇಡಮ್. ನೋಟಿಸ್ ಗೀಟಿಸ್ ಏನೇ ಇದ್ದಿದ್ದಾಗನೇ ಬಂದು ನಮ್ಗೆ ಮನೆ ಖಾಲಿ ಮಾಡ್ಬೇಕಂತ ಲಾಯರ್ ಕೂಡ ಬಂದಿದ್ರು. ಅವ್ರು ಕೇಳಿದ್ದಕ್ಕೆ ನೀವೇನಂದ್ರೆ ನಿಮ್ಮ ಲಾಯರ್ ಹತ್ರ ಮಾತಾಡ್ಕೊಳ್ಳಿ, ನಮ್ಮ ಹತ್ರ ಏನೇನು ಮಾತಾಡಬೇಡಿ, ನಿಮ್ಮ ಲಾಯರ್ ಹತ್ರ ಮಾತಾಡ್ಕೊಬೇಡಿ, ನಮ್ಮನ್ನೇನು ಕೇಳಬೇಡಿ. ನಾನು ಕೇಳಿದೆ ಮೇಡಮ್, ಮನೆ ಒಂದು ಖಾಲಿ ಮಾಡಿಸ್ತೀವಿ, ಡೆಮಾಲಿಸ್ ಮಾಡ್ತೀರಿ ಹೆಂಗೆ ಅಂತ. ಆ ತಕ್ಷಣ JCB ಕರೆದಿದ್ರು. ನಮ್ಮ ಲಾಯರ್ ಬಂದರು. ನಮ್ಮ ಲಾಯರ್ ಬಂದು ಕೇಳಿದ್ದಕ್ಕೆ ಬಂದು ಲಾಯರ್ ಬಂದಿಟ್ಟಿಗೆ JCB ಕಳಿಸ್ಬಿಟ್ರು ಅವರು. ಕಳಿಸ್ಬಿಟ್ಟು ಏಕೆ ಏಕೆ ಹಿಂಗೆ ಬೆಳಗ್ಗೆ ಇವತ್ತು ಬೆಳಗ್ಗೆ ಮಾಡಿರೋದು ಮೇಡಮ್.
ಇದು ನಮ್ಮ ಮನೆಯೇ, ನಮ್ಮ ತಾತನ ಕಾಲದಿಂದ ನಾವು ಇಲ್ಲಿದ್ದೀವಿ, ನಾವೇ ಹುಟ್ಟಿಲ್ವೇನೋ ಆವಾಗಿಂದನೇ ಇಲ್ಲೇ ಇದ್ದೀವಿ. ನಮ್ಗೆ ನೋಡಿದ್ರೆ ಈ ಥರ ಮೋಸ ಮಾಡಿಬಿಟ್ರು. ಲಾಯರ್ಗಳೇ ಸರಿ ಇಲ್ಲ, ನಾವು ಇಟ್ಕೊಂಡಿರೋ ಲಾಯರ್ಗಳೇ ನಮಗೇನು ಕೊಟ್ಟಿಲ್ಲ. ಸಡನ್ನಾಗಿ ನಾವು ಊರಿಗೆ ಹೋಗಿದ್ವಿ, ಮದುವೆಗೆ ಹೋಗಿದ್ವಿ, ನಮ್ಮ ಯಜಮಾನ್ರು ಇದ್ದರು, ನಮ್ಮ ಮಕ್ಕಳಿದ್ರು ಅಷ್ಟೇ. ಅವ್ರನ್ನೆಲ್ಲ ಬೀಗನ ಒಡೆದಾಕ್ಸ್ಬಿಟ್ಟು ಇವ್ರು ಈ ಥರ ಮಾಡಿದ್ದಾರೆ ಮೇಡಮ್. ನಮಗೆ ಗೊತ್ತಿಲ್ಲ. ನಮಗೇನಾದ್ರು ನ್ಯಾಯ ತೋರಿಸ್ಕೊಡ್ಬೇಕು ಮೇಡಮ್, ನ್ಯಾಯ ತೋರಿಸ್ಕೊಡ್ಬೇಕು. ನಮಗಿಲ್ಲ ಮೇಡಮ್ ಮನೆ. ನಮ್ಮ ಕೂಲಿ ಕೆಲಸ, ನಾವು ಬ್ಯಾಟ್ರಿ ಕೆಲಸ ಇರ್ತೀವಿ. ನಮಗೆ ನ್ಯಾಯ ತೋರಿಸ್ಕೊಡ್ಬೇಕು. ನಮಗೆ ಏನು ನಮ್ಮ ಜಾಗ ಉಳಿಸ್ಕೊಡ್ಬೇಕು ಅವರು. ನಾವು ಅಷ್ಟು ವರ್ಷದಿಂದ ನಮ್ಮ ತಾತನ ಕಾಲದಿಂದ ಇಲ್ಲೇ ಮಾಡಿರೋದು ಮೇಡಮ್. ಎಲ್ಲರಿಗೂ ಗೊತ್ತಿಲ್ಲ, ನಮ್ಮ ತಾತ ಎಲ್ಲರಿಗೂ ಗೊತ್ತು. ಅವರೇ ಎಲ್ಲನೂ ಇದು ಮಾಡಿದ್ರು. ಈ ಮಧ್ಯ ಮಾಡೋದಿಲ್ಲ, ಒಂದು ಸಾಮಾನ್ಯ ಇಲ್ಲ, ಎಲ್ಲನೂ ನಮ್ಮ ಬರಗಡ್ಡೆ ಎಲ್ಲ ಖಾಲಿ ಮಾಡಿಬಿಟ್ಟಿದ್ದಾರೆ.
ಅಮ್ಮ, ಹಾಗಾದ್ರೆ ಇವಾಗ ಪೌರ ಕಾರ್ಮಿಕರು ಅಂತ ಅಂದ್ರೆ ಬರೀ ಕೆಲಸ ಮಾಡಕ್ಕೆ, ಬರೀ ಸ್ವಚ್ಛ ಮಾಡಕ್ಕೆ ಅಷ್ಟೇ? ಹಂಗಾದ್ರೆ ಅವ್ರ ಪರಿಸ್ಥಿತಿ, ಅವರ ಸ್ಥಿತಿಗತಿ ಬಗ್ಗೆ ಸರ್ಕಾರ ಏನು ಗಮನ ಕೊಡ್ತಿಲ್ಲ ಅಂತ?
ಏನಿಲ್ಲ ಮೇಡಮ್, ನಮ್ಗೇನು ಮಾಡ್ತಾ ಇಲ್ಲ. ನಮ್ಗೇನು ನಮ್ಮ ಜಾತಿ ಇದು ಮಾಡ್ತಾರೆ ಮೇಡಮ್. ನಾವು ಅಂಗಡಿ ಹತ್ರ ಹೋದ್ರೆ ಅಷ್ಟು ದೂರ ನಿಂತ್ಕೋತಾರೆ, ಕೆಲಸ ಮಾಡೋಕೆ ಮಾತ್ರ ಕರೀತಾರೆ ಮೇಡಮ್. ಬಾತ್ರೂಮ್ ಕಟ್ಟಿದರೆ ಮಾತ್ರ ಕರೀತಾರೆ, ಇಲ್ಲಾಂದ್ರೆ ಅಷ್ಟು ದೂರ ನಿಂತಿರ್ತಾರೆ ಅವರು. ನಮ್ಮ ಥರ ಇಲ್ಲಿ ಮಾಡ್ತಾರೆ ಮೇಡಮ್ ಇಲ್ಲಿರೋರೆಲ್ಲ.
ಸ್ವಾತಂತ್ರ್ಯ ಬಂದು ತುಂಬಾ ವರ್ಷಗಳಾಗಿದೆ, ಆದ್ರೂ ಕೂಡ ನಮ್ಮಲ್ಲಿ ಜಾತಿ ವ್ಯವಸ್ಥೆ ಇನ್ನೂ ಇದೆ. ನೀವು ಇವಾಗ ಹೇಳ್ತೀರಿ ಬರೀ ಕೆಲಸ ಮಾಡಕ್ಕಷ್ಟೇ ಕರೀತಾರೆ, ಮಿಕ್ಕಿದಕ್ಕೆಲ್ಲದಕ್ಕೂ ನಮ್ಮನ್ನ ಊರಿಂದ ಹೊರಗಡೆ ಇರ್ತಾರೆ, ಒಂದು ಅಂಗಡಿ ಸೇರಿಸ್ಕೊಳ್ಳಲ್ಲ.
ಹೌದು ಮೇಡಮ್, ಪಾತ್ರೆ ಕೂಡ ಮುಟ್ಸ್ಕೊಡಲ್ಲ ಅವರು. ನಮ್ಗೆ ಏನಾರು ಊಟ ಕೊಟ್ರೆ ಇಲ್ಲಿಂದ ಹಿಂಗೆ ಎತ್ತಾಕ್ತಾರೆ ನಮಗೆ. ಇಲ್ಲಿರೋರು ಮೇಡಮ್ ದೇವಂಡಿ ಅವರನ್ನೇ ದೊಡ್ಡವರು ಮೇಡಮ್, ಅವರೆಲ್ಲ ಹೋಗ್ತಾ ಇದ್ರು ಮೇಡಮ್ ಕಿಲಿಂಗ್ ಮಾಡೋಕ್ಕೆ. ಏನಾರು ನಮ್ಮ ಮನೆ ಹತ್ರನೇ ಬಂದು ಕರೀತಾರೆ ಮೇಡಮ್ ನಮ್ಮನ್ನ. ಏನಾರು ಕಟ್ಕೊಂಡಿದ್ರೆ ಬಂದು ಕಿಲಿಂಗ್ ಮಾಡ್ಕೊಡಿ ಹಂಗಂತ ಇದಾರೆ ಮೇಡಮ್. ಕೆಲ್ಸಕ್ಕೆ ಮಾಡಕ್ಕೆ ಬರ್ತಾರೆ. ಈಗ ಕಾರ್ಪೊರೇಷನ್ ಆಯ್ತಲ್ವಾ, ಈ ಟೆಂಡ್ರ್ ಅವ್ರು ಬಂದು ಮಾಡ್ತಾರೆ, ನಮ್ಗೇನು ಕೆಲ್ಸಕ್ಕಾಗಲ್ವಲ್ಲ ಹಿಂದ್ಕೊಂಡು ಈ ಥರ ಮಾಡ್ತಾ ಇದ್ದಾರೆ ಮೇಡಮ್. ನಮ್ಮ ತಾತನ ಕಾಲದಿಂದ ಒಂದು ಮುದ್ದೆಗೋಸ್ಕರ ಕೆಲಸ ಮಾಡಿದ್ದಾರೆ ಮೇಡಮ್ ಫಸ್ಟೆಲ್ಲ. ಆಯಿತು ಮೇಡಮ್, ಕಂದಾಯ ಕಟ್ತಾ ಇದ್ದೀವಿ. ಈ ವರ್ಷ ಕೂಡ ಕಂದಾಯ ಕಟ್ಟಿದ್ದೀವಿ ಮೇಡಮ್. ಅದೇನಂತ ಗೊತ್ತಿಲ್ಲ ಮೇಡಮ್. ಲಾಯರ್ ಯಾವ ಲಾಯರ್ಗೆ ಹೋದ್ರು ಕೂಡ ಫೈಲ್ ಹಂಗೆ ಇರ್ತಾರೆ, ಅವರು ಕೇಸ್ ನಡೆಸ್ತಾ ಇಲ್ಲ ನಮಗೆ. ಕೊಟ್ಟಿದ್ದೀನಿ ಮೇಡಮ್, ಎಲ್ಲ ಬೀರಲ್ಲಿತ್ತು, ಏನು ಮಾಡಿದ್ರೋ ಗೊತ್ತಿಲ್ಲ ಮೇಡಮ್. ಬೀರ್ನೆಲ್ಲ ಹೊಡೆದಾಕಿದ್ದಾರೆ ಎಲ್ಲ. ನಮಗೆ ಈ ಥರ ಗಲಾಟೆ ಮಾಡ್ತಾರೆ, ಬಂದು ಬಂದು ಖಾಲಿ ಮಾಡಿ ಅಂತ ಹೇಳ್ತಾ ಇದ್ದಾರೆ ಅಂತೆಲ್ಲ ಕೊಟ್ಟಿದ್ದೀನಿ ಮೇಡಮ್. ಅವರು ಅವರಂತ ಬಿಟ್ಕೊಡಿ ಅಂತ ಅವರೇ ರೋಪ್ ಹೊಡಿತಾ ಇದಾರಲ್ಲ ಮೇಡಮ್ ನಮ್ಮನ್ನ. ಅವರೇ ರೋಪ್ ಹೊಡಿತಾ ಇದ್ದಾರೆ. ಅವ್ರ ಜಾಗದಲ್ಲಿ ಇದ್ಕೊಂಡು ನೀವು ಇದು ಮಾಡ್ತಾ ಇದ್ದಾರೆ. ನಮ್ಮ ಲಾಯರ್ಗಳೆಲ್ಲ ನಮ್ಗೆ ಹಂಗಿಂತ ಇದ್ದಾರೆ, ನೀನು ಎಲ್ಲಿ ಹೋದ್ರೂ ನಿನ್ನ ಕೇಸ್ ಗೆಲ್ಲಕ್ಕಾಗಲ್ಲ. ನಮ್ಮದು ಶರತ್ ಗೌಡ ಅಂತ ಒಬ್ಬನ ಇಟ್ಟಿದ್ದ ಬೆಂಗಳೂರಲ್ಲಿ, ಶರತ್ ಗೌಡ ಬೆಂಗಳೂರು ಲಾಯರು, ಬೆಂಗಳೂರು ಲಾಯರು, ನೀನು ಎಲ್ಲ ಹೋದ್ರು ನಿನ್ನ ಕೇಸ್ ಗೆಲ್ಲಕ್ಕಾಗಲ್ಲ, ಇದು ಬಾಡಿಗೆ ಮಾಡತ್ತಾರ ನಿನಗೆ. ಅವ್ರು ಹೇಳ್ತಾ ಇರೋದು ಮೇಡಮ್ ಲಾಯರು ಎಲ್ಲನೂ ಐತೆ ಮೇಡಮ್. ಸುಮಾರು ಎಲ್ಲ ನಾವು ಕರೆಂಟ್ ಬಿಲ್ಲಿಂದ ಎಲ್ಲನೂ ಇದು ಮಾಡ್ತಾ ಇದೀವಿ ಮೇಡಮ್. ಜಮೀನು ಅದು ನಾಗಪ್ಪನ ಜಮೀನು, ಅವನು ಮಾರಿರೋದು. ನಾಗಪ್ಪನವನು, ನಾಗಪ್ಪನು ಜಮೀನು ಅವನು ಮಾರಿರೋದು. ಮೂರನೇ ವ್ಯಕ್ತಿ ಮೇಡಮ್ ನಮ್ಮ ಜೊತೆ ಜಗಳಕ್ಕೆ ಬರ್ತಾ ಇರೋದು. ನಮ್ದು ಬೇರೆ ಮೇಡಮ್. 100 ಅಡಿಯಿಂದ ನಮಗೆ 3 ಜನ, ನಮ್ಮ ತಾತನಿಗೆ 3 ಗಂಡು ಮಕ್ಕಳು, 3 ಗಂಡು ಮಕ್ಳಿಗೆ ಹಂಚ್ಕೊಟ್ಟಿರೋದು ನಮ್ಮ ತಾತ. ಹೊಡೆದಾಕಿದ್ದಾರೆ ಮೇಡಮ್. 4 ಇದ್ದು ನಮ್ಮ ಮಗನಿಗೆ, ನಾವು ಅವನು ನಮ್ಮ ಬಾವನ ಮಗ, ಅವ್ನು ಮದುವೆ ಮಾಡಿ ಬೇರೆ ಇಟ್ಟಿದ್ದೀವಿ. 4 ಮನೆ ಮಾಡಿ ಮೇಡಮ್, ಎಲ್ಲನೂ ಹೊಡೆದಾಕ್ಬಿಟ್ರು ಮೇಡಮ್. ನಾವು ಎಲ್ಲಿಗೆ ಹೋಗಿ ಮಲ್ಕೊಳ್ಳೋದು ಮೇಡಮ್? ನಮ್ದು ಏನು ರೋಡಲ್ಲಿ ನಿಂತಿದ್ದೀವಿ ಮೇಡಮ್. ನಾವು ಊಟ ಇಲ್ಲ ಏನಿಲ್ಲ, ನಾವು ಏನು ಮಾಡೋಕ್ಕಾಗುತ್ತೆ? ನಮ್ಮ ಲಾಯರ್ಗಳೆಲ್ಲ ಸರಿ ಇಲ್ಲ ಮೇಡಮ್. ನಮ್ಮ ಲಾಯರಲ್ಲಿ ಇದು ಮಾಡ್ಬಿಟ್ರು ಮೇಡಮ್. ಕೇಳುವಾಗೆಲ್ಲ 1 ಲಕ್ಷ 2 ಲಕ್ಷ ಹಿಂಗೆ ಇಸ್ಕೊಂಡು ತಿಂತಿದ್ದಾರೆ ಮೇಡಮ್.
ಅಲ್ಲಮ್ಮ, ಇವಾಗ ಪೌರ ಕಾರ್ಮಿಕರು ಬರೀ ತುಂಬಾ ಕೆಲಸ ಮಾಡ್ತಿರ್ತಾರೆ, ಬರೀ ಕೆಲ್ಸಕ್ಕಷ್ಟೇನೆ ಸೀಮಿತ ಅನ್ಕೋಬಿಟ್ಟಿದ್ದಾರೆ. ನಿಮ್ಮಿಂದಲೇ ನಮ್ಮ ಮೈಸೂರು ಎರಡನೇ ಸ್ಥಾನಕ್ಕೆ, ಅದು ಸಾಂಸ್ಕೃತಿಕ ನಗರಿ, ಸ್ವಚ್ಛ ನಗರಿಯಾಗಿ ಒಂದನೇ ಸ್ಥಾನಕ್ಕೆ ಬರೋಕ್ಕೆ ಸಾಧ್ಯ ಆಗಿರೋ ಅದು ನಿಮ್ಮಿಂದ. ಇವಾಗ ನಿಮ್ಮ ಒಂದು ಮನೇನ ಈ ತರ ಡೆಮಾಲಿಷ್ ಮಾಡಿಸ್ಬಿಟ್ಟು ನಿಮ್ಮನ್ನ ಈ ತರ ಬೀದಿಗೆ ತರಿಸಿದ್ದಾರೆ. ಸರ್ಕಾರಕ್ಕೆ ಏನ್ ಹೇಳ್ತೀರಾ ಅಂತ?
ಏನು ಹೇಳೋದು ಮೇಡಮ್? ನಮ್ಗೆ ಹೆಂಗಾರ ಮಾಡಿಸಿ ನಮ್ಮ ಜಾಗ ಉಳಿಸ್ಕೊಡ್ಲಿ ಮೇಡಮ್, ಅಷ್ಟೇ ನಮ್ಗೆ ಕೇಳ್ಕೊಳೋದು. ನಮ್ಗೆ ಜಾಗ ಬೇಕು ಮೇಡಮ್, ನಮ್ಗೆ ಇರೋಕೆ ಮನೆ ಬೇಕು. ನಮ್ಮ ಕೈ ಎಲ್ಲನೂ ಹೊಡೆದಾಕ್ಬಿಟ್ಟಿದ್ದಾರೆ. ಆಮೇಲೆ ಗಂಜಾ ಕುಡಿದ್ಬಿಟ್ಟು ಇಲ್ಲೇ ಬಿರಿಯಾನಿ ತಿಂದ್ಬಿಟ್ಟು ಯಾವ ಬರ್ತಾನೆ ನೋಡೋಣ, ಚುಚ್ಚು ಸಾಯಿಸ್ತೀವಿ. ಗಂಡು ಮಕ್ಳು ಎಷ್ಟೊಂದು ಹುಡುಗರು ಕುಂತು ಇದ್ರು, ಅವನೇ ಹೇಳ್ಬಿಟ್ಟು ಹೋಗ್ತಾನೆ ಇಷ್ಟು ದುಡ್ಡು ಕೊಟ್ಬಿಟ್ಟು ಕಾರಿಂದ ಬಂದ, ನೀವೆಲ್ಲನೂ ಚೆನ್ನಾಗಿ ಮಾಡಿದ್ದೀರಾ. ಅದೇ ಅವನ ಒಬ್ಬ ಬಂದು ಕಾರಿಂದ ಇಳಿದ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ಸೆಕೆಂಡ್ ಕೊಡ್ತಾ ಇದ್ದಾನೆ. ನೀವೇ ಗಂಡು ಮಕ್ಳಿಗೆಲ್ಲ ಸಾಯಿಸು, ಯಾರು ಬಂದ್ರೆ ನೀನು ಎಲ್ಲ ಇಲ್ಲೇ ಕುಡಿದ್ಬಿಟ್ಟು ಎಲ್ಲರಿಗೂ ಇಲ್ಲೇ ಕುಂತಿರು, ಕಾಯಿಲೆ ಆಗಿರ್ತಾರೆ. ನಾವ್ ಹೆಂಗ್ ಮೇಡಮ್, ನಮ್ಮ ಮಕ್ಕಳೆಲ್ಲ ಇರ್ತಾರೆ, ಎದುರ್ಸ್ಬಿಟ್ಟು ಹೋಗ್ತಾ ಇದ್ದಾರೆ ಅವರು. ಇಲ್ಲಿ ಇರಬೇಡಿ, ನಮ್ಮ ಕೋಳಿಗಳೆಲ್ಲ ಸತ್ತೋಯ್ತು. ನಮ್ದು ಏನು ಎಷ್ಟೊಂದು ಕೋಳಿ ಇತ್ತು ಮೇಡಮ್, ಅದ ಜೀವನ ಮಾಡ್ತಾ ಇದ್ವಿ. ಹೌದು ಮೇಡಮ್, ನಾವು ಎಷ್ಟೊಂದು ಕಷ್ಟ ಮೇಡಮ್. ನನ್ ದುಡಿಯೋದೆಲ್ಲ ಲಾಯರ್ಗೆ ಕೊಟ್ಟು ಕೊಟ್ಟು ಇದು ಮಾಡಿ ಸಾಮಾನ್ಯ ಇನ್ನೊಂದು ಮನೆ ಸಾಮಾನ್ಯ ಇಲ್ಲ ಮೇಡಮ್,
ಅಮ್ಮ, ಇವಾಗ ನಿಮ್ಗೆ ಇರಕ್ಕೆ ಮನೇನೇ ಇಲ್ಲ, ಇರೋ ಮನೇನೂ ಕೂಡ ಒಡೆದಾಕಿ ನಿಮ್ ಮುಂದೆ ಎಲ್ಲಿ ಹೋಗಿ ಜೀವನ ಮಾಡ್ತೀರಾ?
ಮನೆ ಇಲ್ಲ. ನಾವ್ ಏನ್ ಮಾಡೋದು ಮೇಡಮ್? ನಾನು ಸಾಯ್ಲೇಬೇಕು ಮೇಡಮ್, ನನಗೆ ವಿಧಿ ಇಲ್ಲ. ಏನ್ ಮಾಡೋದು ನೀವು ಹೇಳಿ ಮೇಡಮ್? ನಾವು ಸಾಯೋದ ಏನು ಮೇಡಮ್? ನಾನು ದುಡಿದಿರೋದೆಲ್ಲ ಲಾಯರ್ಗೆ ಕೊಟ್ಟಿದ್ದೀನಿ ಮೇಡಮ್. 3 ಲಾಯರ್ ಚೇಂಜ್ ಮಾಡಿದೆ, ದುಡ್ಡು ಎಲ್ಲ ಕೇಸ್ ನಡೆಸಿಲ್ಲ ಅಂತ ಎಲ್ಲರೂ ಟೇಬಲ್ ಮೇಲೆ ಇಟ್ಬಿಟ್ಟಿದ್ದಾರೆ ಮೇಡಮ್. ನಂಗೆ ಕೇಸೇ ನಡೆಸಿಲ್ಲ ಅವನು. ಎಲ್ಲರೂ ನನ್ಗೆ ಹಾಳು ಮಾಡಿಬಿಟ್ಟಿದ್ದಾರೆ ಮೇಡಮ್. ಎಷ್ಟೊಂದು ದುಡ್ಡು ಮೇಡಮ್. ಶರತ್ ಗೌಡಿನ ಹತ್ರ ನಾವು ಇದು ಮಾಡಿದ್ವಿ, ಫಸ್ಟ್ ಕೇಸ್ ಅವನ ಹತ್ರ ಕೊಟ್ಟಿದ್ವಿ. ಅವನು ನೀನು ಯಾವಾಗಲೂ ನಿನ್ನ ಕೇಸ್ ಗೆಲ್ಲಕ್ಕಾಗಲ್ಲ, ನಿನ್ ಬಾಡಿಗೆ ಮಾಡತ್ತಾರ ಅಂದ್ಬಿಟ್ಟು ಅವನ ಹತ್ರ ಹೇಳಿದ್ಮೇಲೆ ನಾವು ಫೈಲ್ ಇಸ್ಕೊಂಡು ಬಂದ್ಬಿಟ್ವಿ. ಈಗ ಶರತ್ ಗೌಡ್ ಅಂತ ಹರಿಪ್ರಸಾದ್ ಅಂತ ಒಂದು ಲಾಯರ್ ಹತ್ರ ಕೊಟ್ಟಿದ್ವಿ, ಬೆಂಗಳೂರು ಲಾಯರ್ ಹತ್ರನೇ. ಇಬ್ಬರು ನಮ್ಮ ಶ್ರೀನಿವಾಸ್ ಲಾಯರನ್ನೇ ಇಟ್ಕೊಟ್ಟಿದ್ದು ಮೈಸೂರಲ್ಲಿ, ಅವರೇನೆ ಇಟ್ಕೊಟ್ಟಿದ್ದು, ಮೈಸೂರು ಲಾಯರನ್ನೇ ಶ್ರೀನಿವಾಸ್ ಲಾಯರ್ ಅಂತ ಇಟ್ಕೊಟ್ಟಿದ್ದು. ಸ್ವಾಮಿ
ಅಲ್ಲಮ್ಮ, ಇವಾಗ ನಮ್ಮ ಲಾಯರ್ಗೆ ಲಕ್ಷ ಲಕ್ಷ ದುಡ್ಡು ಕೊಟ್ಟಿದ್ದೀನಿ ಅಂತ ಹೇಳಿದ್ರೆ ನಿಮ್ಮ ಮನೆ ತರ ಒಡೆದು ಹಾಕಿದ್ದಾರೆ, ಬಂದು ನಿಮ್ಮ ಏನ್ ಪರಿಸ್ಥಿತಿ ಬಗ್ಗೆ ಏನು ಕೇರ್ ಮಾಡ್ಲಿಲ್ವಂತ?
ಕೇಳೋರು ಇಲ್ಲ ಮೇಡಮ್. ನಮ್ಗೆ ಬೀದಿಗೆ ಬಂದಿರೋ ನಿಂತಿರೋದೇ ಅವರೇ ಕಾರಣ. ನಮ್ಮ ಲಾಯರ್ಗಳೇ ಶ್ರೀನಿವಾಸ್ ಲಾಯರು ಫಸ್ಟು ಇಲ್ಲಿರೋದು ಮೈಸೂರು ಲಾಯರು ಶ್ರೀನಿವಾಸ್ ಲಾಯರು, ಆಮೇಲೆ ಹರಿಪ್ರಸಾದ್, ಶರತ್ ಗೌಡ.
ಇನ್ನೊಂದು ಹರಿಪ್ರಸಾದ್.
ಅವನು ಶರತ್ ಗೌಡ ದುಡ್ಡು ಇಸ್ಕೊಂಡು ನೀನು ಹೆಂಗೆ ಕೇಸ್ ಗೆತ್ತೀಯ ನನಗೆ ಬಂದು ಹೇಳು. ಯಾರಿಲ್ಲ ಮೇಡಮ್. ಅವನು ಸೂಟ್ ಕೇಸ್ ತಳ್ಳಿದ್ದಾನಂತ ಮೇಡಮ್. ಅವನಿಗೆ ಸೂಟ್ ಕೇಸ್ ಇರುತ್ತೆ, ನಮ್ಮ ಹತ್ರ ಏನಿಲ್ಲ ಮೇಡಮ್. ನಮಗೆ ಏನು ಯಾರು ಮೇಡಮ್ ತಿಳಿಸೋದು?
ಎಷ್ಟು ಸರಿ ಮಳೆ ಬರಲಿಲ್ಲ, ಎಲ್ಲ ಇರೋರು ಮನೆಗೆ ಹೋಗ್ತಾರೆ, ಎಲ್ಲ ಇರೋರು ಮನೆಗೆ ಹೋಗ್ತಾರೆ ಮೇಡಮ್.
ಎಲ್ಲನೂ ಸುಮಾರು ಮಾತ್ರೆಗಳೆಲ್ಲ ಹೊಂಟಾಯ್ತು ಮೇಡಮ್.
ಎಷ್ಟು ಸರಿ ಹೋಗೋದು ನೀರಲ್ಲಿ ನಾವು ಎಷ್ಟೋ ಸರಿ ಮುಳುಗಾಡಿದ್ದೀವಿ.
ಸರ್, ಇದನ್ನೆಲ್ಲ ಹೇಳಿರ್ಲಿಲ್ವಾ
ಒಬ್ಬರು ಬಂದು ಸರ್ಕಾರದಿಂದ ಒಬ್ಬರು ಬಂದು ನೋಡಿಲ್ಲ. ಇರೋ ಕಡೆ ಆ ಕಡೆ ಇರೋರ್ ಮನೆಗೆ ಹೋಗಿ ದೋಣಿಗಿನೆಲ್ಲ ಕರ್ಕೊಂಡೋಗಿ ಏನೇನೋ ಮಾಡ್ತಾರೆ. ನಮ್ಗೆ ಅಕ್ಕಿಯಿಂದ ಹಿಡಿದು ಎಲ್ಲ ನಾಶವಾಗಿತ್ತು. ನಮ್ಗೆ ಯಾವ ಸರ್ಕಾರ ನೋಡಿಲ್ಲ ಮೇಡಮ್, ಯಾರು ನೋಡಿಲ್ಲ, ಊರ್ನವ್ರು ಯಾರೂ ನೋಡಿಲ್ಲ. ನಾವು ಒಂದು ಬೀದಿ ಪಾಳ್ತಾರೆ, ಈಗ ಬೀದಿ ಪಾಳ ಕುಂತಿದ್ದೀವಿ ಮೇಡಮ್. ನಮ್ಗೆ ಕೇಳೋರು ಹಕ್ಕಿಲ್ಲ ಈಗ ಎಲ್ಲಿ.
ಸರ್? ಇವಾಗ ಇದ್ದಿದ್ದ ಒಂದು ಮನೆನೂ ಕೂಡ ಒಡೆದು ಹಾಕ್ಬಿಟ್ಟಿದ್ದಾರೆ. ಇವಾಗ ಮುಂದಿನ ಜೀವನ ಏನು? ಇರೋ ಮನೇನೂ ಇಲ್ಲ, ಹೇಗೆ ಬದುಕ್ತೀರಾ ನೀವು ಅಂತ?
ಮುಂದಿನ ಜೀವ ನಾವುಗಳೇ ನೆನಕಬೇಕು ಮೇಡಮ್. ನಮ್ಮ ಜೀವ ಹೋಗ್ಬೇಕು ಅಷ್ಟೇ. ಈಗ ನಮ್ಗೆ ಮನೆಗಳಿಲ್ಲ, ಏನಿಲ್ಲ ಈಗ
ಅವ್ರಿಗೆಲ್ಲ ಹೋಗಿ ಫಿಲಿಂಗ್ ಮಾಡಿಸ್ಕೊಡ್ತೀವಲ್ಲ, ಬಾತ್ರೂಮ್ಗಳೆಲ್ಲ ಅದು ಏನು ಮಾಡೋಕ್ಕಾಗುತ್ತೆ? ಅವರಿಂದ ನಾವು ಜೀವ ಹೋಗ್ಬೇಕು. ಅದು ಮಂಡಲ ಪಂಚಾಯತೆ ಕೊಟ್ಟಿರೋದು ಮೇಡಮ್ ಮನೆ, ನಮ್ಗಿಂತ ನಾವು ಗೌರ್ಮೆಂಟೇ ಕೊಟ್ಟಿರೋದು. ಈ ಕೆಲಸ ಮಾಡೋರ್ಗಿಂತ ಅದು ಕಾರ್ಪೊರೇಷನ್ನಿಂದ ಮಂಡಲ ಪಂಚಾಯತಿಂದ ಕಟ್ಕೊಟ್ಟಿದ್ರು ನಮ್ಮ ಚಿಕ್ಕಪ್ಪ ಅವ್ರಿಗೆ, ಅದು ಒಡೆದು ಹಾಕ್ಬಿಟ್ಟಿದ್ದಾರೆ ಮೇಡಮ್.
ಈ ಮನೇನ ನಿಮ್ಮಿಂದ, ನಿಮ್ಮ ದುಡ್ಡಿಂದಲೇ ಕಟ್ಸಿರೋದು ಅಥವಾ ಅದನ್ನು ಏನಾದ್ರೂ ಸರ್ಕಾರದವ್ರು ಈ ತರ ಅಂತ ಹೇಳಿ ಕಟ್ಸಿರೋದು?
ಮೇಡಮ್ ನಮ್ಮಿಂದ ದುಡ್ಡು ಕಟ್ಸಿವಿ. ಒಂದು ಮನೆ ಮಾತ್ರ ಮಂಡಲ ಪಂಚಾಯತಿಯಿಂದ ನಮ್ಮ ಚಿಕ್ಕಪ್ಪ ಅವ್ರಿಗೆ ಮನೆ ಕಟ್ಕೊಟ್ಟಿದ್ರು ಮೇಡಮ್, ಪಂಚಾಯತಿಯಿಂದನೇ ಕಟ್ಕೊಟ್ಟಿದ್ರು.
ಸರ್. ಈಗ ಒಂದು ವರ್ಷ ಆಗೈತೆ ಮೇಡಮ್. ಅದನ್ನ ಡಮ್ಮ ಮಾಡೋರಿಗೆ 1 ಲಕ್ಷ ಸಾಲದಲ್ಲಿ ಕುಂತಿದ್ದೀನಿ.
ನಮ್ಗೆ ನೀರೆಲ್ಲ ತುಂಬಿಕೊಳ್ಳುತ್ತೆ ಅಂತ ಒಂದು ಮನೆ ಕಟ್ಟಿದ್ರು.
ನಾವು ಮೇಡಮ್, ನಮ್ಗೆ ಏನಾರು ಒಂದು ಪಳೆಗಾರ ಕೊಡಲಿಲ್ಲ, ನಾವು ಜೀವ ಹೋಗ್ಬೇಕಷ್ಟೇ. ನಮ್ಗೆ ಬೇರೆ ದಾರಿ ಇಲ್ಲ. ನಾವು ಪೌರ ಕರ್ಮಿ, ನಾವು ಪೌರ
ಸರ್, ಇವಾಗ ಇರೋ ಒಂದು ಮನೇನೆ ನಿಮಗೆ ಇವಾಗ ಬದುಕಕ್ಕೆ ಮನೇನೇ ಇಲ್ಲ, ನಿಮ್ಗೆ ಎಲ್ಲಿ ಜೀವನ ಹೇಗೆ ಕಳಿತೀರಾ ಅಂತ?
ಅದು ಹೇಗೆ ಕಳಿಯೋದಂತ ಗೊತ್ತಾಯ್ತು. ನಾವು ಪೌರ ಕಾರ್ಮಿಕರೇ, ಡೈಲಿ ಅದು ಬಾಚರ ನಮಗೆ ತಿನ್ನೋ ಅನ್ನಕ್ಕೆ ಅದ್ರ ಕೈ ಹಾಕೋರು ನಾವು ಏನು ಮಾಡೋದಂತ ಗೊತ್ತಾಯ್ತಲ್ಲ ಮೇಡಮ್. ನಾವು ಜೀವ ಕಳ್ಕೋಬೇಕಷ್ಟೇ. ಈಗ ನಮ್ಗೆ ಇರೋಕ್ಕೆ ಏನಿಲ್ಲ. ಈಗ 3 ದಿನ ಆಯಿತು ಊಟ ಮಾಡಿ, ನಿಮ್ಮದೇ ಮಾಡಿ ನಿದ್ದೆ ಮಾಡಿ 3 ದಿನ ಆಗಿದೆ.
ಇಲ್ಲಿ ಬಂದು ಕೂತಿದ್ದಾರೆ ಮೇಡಮ್, ಇಲ್ಲಿ ಕುಂತ್ಕೊಳಕ್ ಬಿಡ್ತಾ ಇಲ್ಲ, ಓಡಿಸ್ತಾ ಇದ್ದಾರೆ ನಮ್ಮನ್ನ. ಸಾಯಿಸ್ಬಿಡಿ ನೀವು ಹೊಂಟಾಗೆ, ಇಲ್ಲಿ ನಿಮ್ ಜಾಗ ಅಲ್ಲ ನಮ್ ಜಾಗ ಅಂತ ಇದ್ದಾರೆ ಹುಡುಗರು ಮೇಡಮ್. ಯಾರಂತ ನಾವು ಹೇಳೋದು ಮೇಡಮ್? ಎಷ್ಟೊಂದು ಜನ ಬಂದಿದ್ದಾರೆ, ಅವ್ರು ದುಡ್ಡು ಕೊಟ್ಟು ಕರ್ಕೊಂಡು ಬಂದಿದ್ದಾರೆ ಮೇಡಮ್. ಎಲ್ಲ ಊಟ ಮಾಡ್ಕೊಂಡು ಇಲ್ಲೇ ಕುಡಿದ್ಬಿಟ್ಟು ಎಲ್ಲ ಇದು ಮಾಡ್ತಾ ಇದ್ದಾರೆ. ನಮ್ಮ ಅಷ್ಟೊಂದು ಇದಾಗ್ಬಿಟ್ಟಿದ್ದಾವೆ, ನಾವು ಎಷ್ಟೊಂದು ಕೀಲ ಮೇಡಮ್, ನಾವು SC ಅವ್ರ ಥರ ಕೀಲನ ಏನು ಮಾಡೋದು ಇದಕ್ಕೆ? ನಮ್ಗೆ ಗೌರ್ಮೆಂಟನ್ನ ಏನಾದ್ರು ಇದು ಮಾಡ್ಬೇಕು ಮೇಡಮ್. ಇವರು ದೊಡ್ಡ ಇದು, ನಾವೇನು ಎಸ್ಸಿಂದ್ರೆ ನಮ್ಮ ಮನುಷ್ಯರಲ್ವಾ? ಅದು ಮಾತ್ರ ಅವ್ರು ಬಾತ್ರೂಮ್ ಹೋಗಿದ್ ಮಾತ್ರ ಎತ್ತಕ್ಕೆ ಮಾತ್ರ ನಾವು ಇದ.
ನಮ್ಮ ಪೌರ ಕಾರ್ಮಿಕರು ವಾಸ ಮಾಡೋಂಥ ಮನೇನ, ನನ್ನ ಹೆಸರು ಮಂಚೆ ಅಂತ, ನಾನು ಆದಿಗ್ರಾಡ ಸಂಘದ ಮಹಾಸಂಘದ ನಗರಾಧ್ಯಕ್ಷರು. ಇವತ್ತು ಬೆಳಗ್ಗೆ ನಮ್ಮ ಪೌರ ಕಾರ್ಮಿಕರು ವಾಸ ಮಾಡೋಂಥ ಮನೇನ ಏಕಾಏಕಿ ಬಂದು ಡೆಮೊಲಿಷ್ ಮಾಡಿದ್ದಾರೆ. ಅವರಿಗೆ ನೋಟಿಸು ಕೊಟ್ಟಿಲ್ಲ, ಮತ್ತು ಏನು ಅವ್ರಿಗೆ ಮುಂಜಾಗ್ರತೆ ಏನು ತಿಳಿಸಿಲ್ಲ, ಏಕಾಏಕಿ ಬಂದು ಡೆಮೊಲಿಷ್ ಮಾಡಿದ್ದಾರೆ. ಈ ಪೌರ ಕಾರ್ಮಿಕರು ಈ ಮೋರಿ ಸೈಡ್ಗಳಲ್ಲಿ ವಾಸ ಮಾಡೋಂಥ ವ್ಯವಸ್ಥೆ ಆಗಿದೆ. ಅವರೆಲ್ಲಿ ಫುಟ್ಪಾತ್ಗಳಲ್ಲಿ ಮತ್ತು ಈ ಕಸ ಇರೋ ಜಾಗದಲ್ಲಿ ಮಾತ್ರ ಮನೆಗಳು ಕೊಡ್ತಾಯಿದ್ದಾರೆ. ಅದು ಇವತ್ತು ನಮ್ಮ ಈ ಪಾಲಿಗೆ ಅದು ಸತ್ತೋಯ್ತು ಈಗ. ಯಾಕಂತೇಳಿದ್ರೆ ನಮ್ಮವ್ರನ್ನ ಪೌರ ಕಾರ್ಮಿಕರನ್ನ ಬೆಳಗ್ಗೆ ಎದ್ದರೆ ದುಡಿಸ್ಕೊಬಿಡ್ತಾರೆ, ದುಡಿಸ್ಕೊಬಿಟ್ಟು ಅವ್ರನ್ನ ಎಲ್ಲ ಥರದ ಇದು ಮಾಡ್ತಾರೆ. ಇಲ್ಲಿ ಜಾಸ್ತಿ ಜಾತಿ ವ್ಯವಸ್ಥೆ ಇದೆ. ಜಾತಿ ವ್ಯವಸ್ಥೆ ಯಾವ ಥರ ಅಂತ ಹೇಳಿದ್ರೆ ಪೌರ ಕಾರ್ಮಿಕರಿಗೆ ದುಡಿಸ್ಕೊಳ್ಳೋಕೆ ಮಾತ್ರ ಅವರು ಸೀಮಿತವಾಗಿ. ಸಮಸ್ಯೆ ಏನಂತ ಹೇಳಿದ್ರೆ ಮೇಡಮ್, ಈಗ ಇಲ್ಲಿ ಬಂದು ವಾಸ ಮಾಡಿ ಒಂದು 70-80 ವರ್ಷಗಳಿಂದ ವಾಸ ಮಾಡ್ತಾರೆ ಮೇಡಮ್. ಇದು ನಮ್ಮ ಶ್ರೀರಾಮ್ಪುರ ಪಂಚಾಯತಿಂದ ಕೊಟ್ಟಿರೋಂಥ ಡಾಕ್ಯುಮೆಂಟ್ಸು, ದಾಖಲಾತಿಗಳೆಲ್ಲ ಇದೆ, ಹೆಸರುಗಳಿದೆ. ರಂಗ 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 ಅಂತ, ರಂಗ ಮತ್ತು ಮಾರಯ್ಯ ಅಂತ ಕೊಟ್ಟಿರೋದು ಒಂದು ಮನೆದು. ಇನ್ನೂ ಎರಡು ಮನೆ ಡಾಕ್ಯುಮೆಂಟ್ಸ್ ಕೊಟ್ಟಿಲ್ಲ. ಹಂಗಾಗಿ ಈಗ ನಮ್ಮ ಪೌರ ಕಾರ್ಮಿಕರು ಬೇರೆ ದುಡಿಸ್ಕೊಳ್ಳೋಕೆ ಮಾತ್ರ ಇದು ಮಾಡ್ತಾರೆ. ಈಗ ನಗರ ಪಾಲಿಕೆಗೆ ಏನು ಒಂದು ಖಾತೆ ಕಂದಾಯ ಎಲ್ಲ ಕಟ್ಟಿದ್ದಾರೆ, ಡಾಕ್ಯುಮೆಂಟ್ ವಿತ್ ಎಲ್ಲ ಇದೆ. ಇದ್ರೂ ಸಹ ಏಕಾಏಕಿ ಬಂದು ಡೆಮೊಲಿಷ್ ಮಾಡಿರೋದು ತುಂಬ ಅನ್ಯಾಯ, ಘೋರ ದುರಂತ. ನಮ್ಮ ಪೌರ ಕಾರ್ಮಿಕರು ಪ್ರತಿದಿನ ಎಲ್ಲಾದರೆ ಒಂದು ಕಡೆ ಅನ್ಯಾಯ ಆಯ್ತಾ ಇರ್ತದೆ. ಹಂಗಾಗಿ ನಮ್ಮ ಪೌರ ಕಾರ್ಮಿಕರಿಗೆ ಏನು ಅನ್ಯಾಯ ಆಗಿದೆ ಇದನ್ನ ಪರಿಹಾರ ಮಾಡಿ ಅವರು ಪರಿಹಾರ ಕೊಡಬೇಕು. ಸರ್ಕಾರ ಆದರೆ ಸರಿ, ಯಾರು ಮಾಡಿದಾರೆ ಸರಿ, ಅವರು ಪರಿಹಾರ ಕೊಡಬೇಕು. ಇಲ್ಲದಾದರೆ ಇದು ಉಗ್ರವಾದಂಥ ಹೋರಾಟ ಮಾಡ್ತೀವಿ. ಇಡೀ ರಾಜ್ಯನೇ ನೋಡಬೇಕು, ಸರ್ಕಾರ ಎಚ್ಚೆತ್ಕೋಬೇಕು ದಯವಿಟ್ಟು. ಪೌರ ಕಾರ್ಮಿಕರ ಮೇಲೆ ಎಲ್ಲ ಎಲ್ಲ ದಬ್ಬಾಳಿಕೆ ಆಗೋದು ಜಾಸ್ತಿ ಆಗ್ಬಿಟ್ಟೈತೆ. ಹಂಗಾಗಿ ನಮ್ಮ ಪೌರ ಕಾರ್ಮಿಕರಿಗೆ ಏನು ಡಾಕ್ಯುಮೆಂಟ್ಸ್ ಎಲ್ಲ ಐತೆ, ಇದ್ರ ನೋಡಿ ಇದನ್ನ ವಿಚಾರಣೆ ಮಾಡಿ ಬೇಕಾದರೆ ಮಾಡಿಕೊಡ್ಲಿ. ಇಲ್ಲಿ ಏನು ಗೊತ್ತಾ ಮೇಡಮ್, ಇದು ಈಗ ಆ ಕಾಲದಲ್ಲಿ ಕೊಟ್ಟಿರೋಂಥ ಮನೆ ಇದು.
ಖಾಲಿ ಮಾಡ್ಸಿ ಯಾರು ಬಂದು ಹೊಡ್ಸಿದ್ದು ಅಂತ?
ಆ ಕಾಲದಲ್ಲಿ ಒಂದು 70 ವರ್ಷ ಹಿಂದ್ಗಡೆ ಕೊಟ್ಟಿರೋ ಮನೆ. ಈಗ ಬೆಲೆ ಜಾಸ್ತಿ ಆಯ್ತೈತೆ, ಭೂಮಿ ಬೆಲೆ ಜಾಸ್ತಿ ಆಯ್ತೈತೆ. ಇವ್ರನ್ನ ಏನಾದರೂ ಕಲಿಸಿದ್ರೆ ನಾವು ಮನೆ ಕಟ್ಕೋಬೋದು, ಬಿಲ್ಡಿಂಗ್ ಕಟ್ಕೋಬೋದು ಅನ್ನೋ ಉದ್ದೇಶದಿಂದ ಡೆಮೊಲೇಷನ್ ಮಾಡಿರೋದು ಇದು. ಇದು ಈಗ ಬೆಲೆ ಇರೋದ್ರಿಂದ ಅದನ್ನ ಮಾಡ್ತಾವ್ರೆ. ಅದಕ್ಕೆ ನಾವು ಇದಕ್ಕೆ ತೀವ್ರವಾಗಿ ಯಾರು ಡೆಮೊಲೇಷನ್ ಮಾಡಿದಾರೆ ಯಾರು ಪತ್ತೆ ಹಿಡಿಬೇಕಾಯ್ತು.
ಯಾರು ಸರ್ ಹೆಸರು ಹೇಳಿ
ನಾವು ಇವತ್ತು ಬಂದಿರೋದು ಯಾರಂತ ಗೊತ್ತಾಯ್ತಾ ಇಲ್ಲ.
ಗೊತ್ತಿಲ್ಲ ಸರ್. ಮನೆಗೆ
ಈ ಕಡೆ ಲಾಯರ್ ಯಾರು ಬಂದಿಲ್ಲ. ಇವರು ದಬ್ಬಾಳಿಕೆ ಇಲ್ಲಿ ಹುಡುಗರು ಮತ್ತು ಈ ಸಿಲೇಸನ್ ಹೊಡಿಯೋರು, ಗಾಂಜಾ ಹೊಡಿಯೋರು, ಈ ಡ್ರಿಂಕ್ಸ್ ಮಾಡೋರು ಅವ್ರು ಬಂದು ಮಾಡಿರೋದು, ದುಡ್ಡು ಕೊಟ್ಟು ಮಾಡಿಸ್ಕೊಂಡಿರುತ್ತೆ.
ಮತ್ತೆ ಮನೆ ಒಡೆ
ಅವರು ವಿಚಾರಣೆ ಮಾಡಿದಾಗ ಹಂಗೆ ಗೊತ್ತಾಗಿತ್ತು. ಈ ಮಧ್ಯವರ್ತಿಗಳನ್ನ ಕರ್ಕೊಂಬಂದು ಡೆಮೊಲೇಷನ್ ಮಾಡಿ ಇದು ಮಾಡಿರೋದು, ಸಾಮಾನೆಲ್ಲ ಹೊರಗಡೆ ಹಾಕಿ ಈಗ ಎಲ್ಲ ನೋಡಿ ಎಲ್ಲ ಏಕಾಏಕಿ ಬಂದು ಇದು ಮಾಡಿರೋದು. ಅದರಿಂದ ಇದನ್ನ ತೀವ್ರವಾಗಿ ಖಂಡಿಸ್ತೀವಿ ನಾವು. ಇದನ್ನ ಇದ್ರ ವಿರುದ್ಧವಾಗಿ ಸರ್ಕಾರಕ್ಕೆ ಮುಟ್ಟುವಂಥ ವ್ಯವಸ್ಥೆ ಮಾಡ್ತೀವಿ ಮೇಡಮ್. ಈಗ ನಮ್ಮನ್ನು ದುಡಿಸ್ಕೊತಾರೆ, ಎಲ್ಲ ಥರದ್ದು ಸೇವೆ ಮಾಡಿಸ್ಕೊತಾರೆ. ನಾವಿಲ್ದ ಹೋದರೆ ಏನಿಲ್ಲ. ನೀವು ಹೇಳಿದ ಥರ ರ್ಯಾಂಕ್ 1 ಬಂದೈತೆ, ರ್ಯಾಂಕ್ 2 ಬಂದೈತೆ, ರ್ಯಾಂಕ್ 3 ಬಂದೈತೆ ಪೌರ ಕಾರ್ಮಿಕರ ಶ್ರಮದಿಂದ. ಪೌರ ಕಾರ್ಮಿಕರಿಲ್ಲದೆ ಹೋದರೆ ಎಲ್ರಿಗೂ ರೋಗ ರುಜಿನಗಳು ಆಯ್ತದೆ. ಆಗ ಪೌರ ಕಾರ್ಮಿಕರು ದುಡಿಸ್ಕೊಂಡು ಪೌರ ಕಾರ್ಮಿಕರ ದಬ್ಬಾಳಿಕೆ ಮಾಡಿದ್ದಾರೆ. ಇದನ್ನ ತೀವ್ರವಾಗಿ ಖಂಡಿಸ್ತೀವಿ. ನಮ್ಮ ಸಮಾಜನ ಇದನ್ನ ಎದುರಿಸ್ತೀವಿ. ನಮ್ಗೆ ನ್ಯಾಯ ಸಿಕ್ಕೋವರೆಗೂ ಹೋರಾಟ ಮಾಡ್ತೀವಿ. ಅವ್ರು ದಯವಿಟ್ಟು ಯಾರು ಹೊಡೆದು ಹಾಕ್ತಾರೋ ಅವ್ರ ಮನೆ ಕಟ್ಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ದೀವಿ.
ಇಲ್ಲಿ ಇವರು ವಾಸಕ್ಕೆ ಬಂದಾಗ ಮೇಡಮ್ನವರೇ, ಇಲ್ಲಿ ಯಾವುದೇ ರೀತಿ ಯಾವ ಮನೆಗಳಿತ್ತಿಲ್ಲ, ಏನಿತ್ತಿಲ್ಲ. ಸುಮಾರಾಗಿ ಒಂದು 80ರಿಂದ 90 ವರ್ಷ ಆಗಿದೆ ಇವರು ವಾಸ ಮಾಡೋಕ್ಕೆ ಬಂದು. ಈ ಮೋರಿ ಪಕ್ಕದಲ್ಲಿ ಒಂದು ಗುಡಿಸಲುಗಳು ಹಾಕ್ಕೊಂಡು ವಾಸ ಮಾಡ್ತಾಯಿದ್ರು. ಅದನ್ನು ಕೂಡ ಬೇರೆಯವರು ಬೇರೆ ರೀತಿ ಏನೋ ಮಾಡ್ಕೊಂಡು ಈ ರೀತಿ ದಬ್ಬಾಳಿಕೆ ಮಾಡಿ ಜನಗಳಿಗೆ ಅನ್ಯಾಯ ಮಾಡೋ ರೀತಿ ನಮ್ಮ ಸಮಾಜಕ್ಕೆ ಅನ್ಯಾಯ ಆಗಿದೆ. ಇದರಿಂದ ನಾವು 6 ಜಿಲ್ಲೆ ಮುಖಂಡರುಗಳು, ಸಂಘದವರು ಎಲ್ಲ ನಮ್ಮ ಜನರ ಸೇರಿ ಮುಂದೆ ಸರ್ಕಾರದಿಂದ ಏನು ಸೌಲಭ್ಯಗಳು ಕೊಡಿಸ್ಬೇಕು, ಆ ಮಾಲೀಕನ ಅಥವಾ ಈಗ ಬಂದಿರೋದು ಮಾಲೀಕನ ಏನೋ ಅನ್ನೋದು ಗೊತ್ತಿಲ್ಲ. ಇವ್ರಿಗೆ ಹಕ್ಕುಪತ್ರಗಳು ಕೊಟ್ಟವ್ರೆ, ಹಕ್ಕುಪತ್ರ ಇದೆ, EC ಇದೆ, ಎಲ್ಲ ಇವ್ರ ಹೆಸ್ರ ಮೇಲಿದೆ. ಆದರೂ ಕೂಡ ಈ ರೀತಿ ದಬ್ಬಾಳಿಕೆ ಮಾಡಿ ಈ ರೀತಿ ನಮ್ಮ ಜನಗಳಿಗೆ ತೊಂದರೆ ಕೊಟ್ಟು ಅವ್ರು ಬೀದಿಗೆ ನಿಲ್ಲಿಸವ್ರೆ. ಅದರಿಂದ ನಾವು 6 ಜಿಲ್ಲೆ ಪೌರಕಾರ್ಮಿಕ ಜನಾಂಗದವ್ರ ಮುಖಂಡರುಗಳು ಎಲ್ಲ ಸೇರಿ ಧರಣಿ ಮಾಡಿ ಅವ್ರಿಗೊಂದು ನ್ಯಾಯ ತೋರಿಸ್ಬೇಕಂತ ಬಂದಿದ್ದೀವಿ ಮೇಡಮ್ ಅವರೇ. ಅಧಿಕಾರಿಗಳು ಕುತಂತ್ರ ಅಂತ ನಾವು ಹೇಳೋಕ್ಕಾಗಲ್ಲ ಮೇಡಮ್ ಅವರೇ. ಆದರೂ ಇಲ್ಲಿ ಬಂದಾಗ, ನಾವು ಬಂದಾಗ 90 ವರ್ಷದಿಂದ ನಾವು ಇಲ್ಲಿದ್ದೀವಿ, ವಾಸ ಮಾಡ್ತಾಯಿದ್ದಾರೆ ಜನಗಳು. 4 ಮನೆ ವಾಸ ಮಾಡ್ತಾಯಿದ್ರು. ಅದನ್ನ ಏಕೆ ಏಕೆ ಇವ್ರಿಗೆ ಏನು ನೋಟಿಸ್ ಕೊಡ್ದೆ, ಏನು ಕೊಡದೆ, ಏನು ತಿಳಿಸ್ದೆ, ಇವ್ರು ಇಷ್ಟಕ್ಕೆ ಬಂದು ಯಾರ್ಯಾರಿಗೂ ಕರ್ಕೊಬಂದು ಇದನ್ನ ಡೆಮೊಲೇಷನ್ ಮಾಡಿಬಿಟ್ಟು ಈ ರೀತಿ ಅನ್ಯಾಯ ಮಾಡ್ಯಾರಲ್ಲ, ಇದು ನ್ಯಾಯನಾ? ಈಗ ನಾವು ಬಡ ಜನಗಳು, ಪೌರಕಾರ್ಮಿಕ ಜನಾಂಗದವರು, ನೀವು ಹೇಳ್ದಂಗೆ ನಾವು ಸಾರ್ವಜನಿಕ ಸೇವೆ ಮಾಡೋರು, ಅಂಥವ್ರಿಗೆ ಈ ಪರಿಸ್ಥಿತಿ ಬಂದರೆ ಯಾವ ರೀತಿ ನಮ್ಮ ಕಾನೂನುಗಳು ಯಾವ ರೀತಿ ಇದೆ ನೋಡಿ ಮೇಡಮ್ನವರೇ. ಒಂದು ನೋಟಿಸ್ ಕೊಟ್ಟಿಲ್ಲ ಅವ್ರಿಗೆ, ಇನ್ನೊಂದು ತಿಳಿಸಿಲ್ಲ ಅವ್ರಿಗೆ. ಅದು ಡಾಕ್ಯುಮೆಂಟ್ಸ್ ಅವ್ರ ಹೆಸ್ರ ಮೇಲೆ ಇದೆ, ಎಲ್ಲ ಡಾಕ್ಯುಮೆಂಟ್ಸು ಅವ್ರ ಮನೆಗಳ ಹೆಸ್ರ ಮೇಲೆ, ಅವ್ರವ್ರ ಹೆಸ್ರ ಮೇಲೆ ಇದೆ. ಇದ್ದರೂ ಕೂಡ ಈ ರೀತಿ ಮಾಡವ್ರೆ. ಅದರಿಂದ ನಾವು 6 ಜಿಲ್ಲೆ ಮುಖಂಡರುಗಳು ಎಲ್ಲ ಸಂಘದ ಪದಾಧಿಕಾರಿಗಳೆಲ್ಲ ಸೇರಿ ಒಂದು ಧರಣಿ ಮಾಡಿ ಇವ್ರಿಗೆ ಈ ನಾಲ್ಕು ಮನೆಯವ್ರಿಗೆ ಒಂದು ನ್ಯಾಯ ತೋರಿಸ್ಕೊಡ್ಬೇಕು. ಈಗ ನಾವೆಲ್ಲ ಸೇರಿ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರಿಗೆ ನಾವು ಇದನ್ನ ಅವ್ರ ಗಮನಕ್ಕೆ ತಂದು ಏನಾದರೂ ಹೋರಾಟಗಳು ಮಾಡಿ ಅವ್ರಿಗೊಂದು ನ್ಯಾಯ ತೋರಿಸ್ಕೋಬೇಕಂತ ನಾವು ಇದ್ದೀವಿ ಮೇಡಮ್ ಅವರೇ.
ಅಂದ್ರೆ ಏಕಾಏಕಿ ಯಾರ ಒಂದು ಕುಟುಂಬದವರ ಒಂದು ಪರ್ಮಿಷನ್ ತಗೊಳ್ಳದೆ, ಒಂದು ಒಪ್ಪಿಗೆಯನ್ನು ತಗೊಳ್ಳದೇನೆ ಬಂದು ಇದ್ದಕ್ಕಿದ್ದಂತೆ ಮನೆಯನ್ನ ಒಡೆದು ಹಾಕಿರುವಂಥದ್ದು. ನಮ್ಮ ಮೈಸೂರನ್ನ ಸ್ವಚ್ಛವಾಗಿ ಇಡೋಕ್ಕೆ ಕಾರಣ ಅಂದ್ರೆ ಅದು ಪೌರ ಕಾರ್ಮಿಕರಂತಾನೆ ಹೇಳ್ಬೋದು. ಇವಾಗ ಪೌರ ಕಾರ್ಮಿಕರ ಮನೆಯನ್ನು ಕೂಡ ಅವರಿಗೆ ಒಂದು ಬೀದಿಗೆ ಬಂದು ಬೀಳುವಂಥ ಪರಿಸ್ಥಿತಿಯನ್ನ ತಂದಿಟ್ಟಿದ್ದಾರೆ. ಈ ಒಂದು ವಿಚಾರದ ಕುರಿತು DR Raj ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ.
ಸರ್, ಇದ್ದಕ್ಕಿದ್ದ ಹಾಗೆ ನಮ್ಮ ಪೌರ ಕಾರ್ಮಿಕರ ಮನೆಯನ್ನ ಬಂದು ಒಡಿತಾರೆ. ನಮಗೆ ನಮ್ಮ ಮೈಸೂರು ಸ್ವಚ್ಛವಾಗಿ ನಂಬರ್ 1 ಸ್ಥಾನ ಬರಲಿಕ್ಕೆ ಕಾರಣ ಪೌರ ಕಾರ್ಮಿಕರು. ಅವರ ಒಂದು ಮನೆಯನ್ನೇ ಈ ಥರ ಒಡೆದು ಹಾಕಿದ್ದಾರೆ ಅಂದ್ರೆ ಇದ್ರ ಬಗ್ಗೆ ಏನು ಕ್ರಮ ತಗೊಳ್ಳೋದು?
ಇದು ದೊಡ್ಡ ದುರಂತ. ಏನು ನಮ್ಮ ಪೌರ ಕಾರ್ಮಿಕರು ನಗರ ಪಟ್ಟಣಗಳನ್ನು ಶುಚಿ ಮಾಡೋಂಥ ಪೌರ ಕಾರ್ಮಿಕರು ನಮ್ಮನ್ನು ಮಾತ್ರ ಕಸ ಗುಡಿಸ್ಕೊಳ್ಳೋಕ್ಕೆ, ಬಚ್ಚಲು ತೆಗಿಯೋಕ್ಕೆ ಮತ್ತು ಈ ಕಕ್ಕಸ್ ಗುಡ್ಸ್ಕೊಳ್ಳೋಕೆ ಮಾತ್ರ ಉಪಯೋಗಿಸ್ಕೊಳ್ಳೋರಂಗೆ ಕಾಣುತ್ತೆ. ಈಗ ಕಳೆದ 70 ಏನು ದೇವಯ್ಯನುಂಡಿ ವಾರ್ಡ್ ನಂಬರು ಇದು ಕಾರ್ಪೊರೇಷನ್ ಲಿಮಿಟ್ ಬರ್ತದೆ. ಈಗ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರಬೇಕಾದ್ರೆ ಏನು ನಮ್ಮ ಪೌರ ಕಾರ್ಮಿಕರು ಮಾಗಾಳಿ, ರಂಗಮ್ಮ, ಸ್ವಾಮಿ ಮತ್ತು ಶ್ರೀದೇವಿಯವರು 4 ಕುಟುಂಬ ಇಲ್ಲಿ ವಾಸ ಇರ್ತಕ್ಕಂಥದ್ದು. ಪಂಚಾಯತಿ ಇದ್ದಾಗ ಅವರು ಡಿಮ್ಯಾಂಡ್ ಕೂರಿಸಿದ್ದಾರೆ, ಖಾತೆ ಕಂದಾಯ ಎಲ್ಲ ಮಾಡಿ ಕೊಟ್ಟಿದ್ದಾರೆ. ಕಾರ್ಪೊರೇಷನ್ ಆದ ತಕ್ಷಣ ಯಾವ ರೀತಿ ಅದು ಅವ್ರಿಗೆ ಖಾತೆ ಯಾರು ಓನರು ಸೃಷ್ಟಿ ಮಾಡ್ಕೊಂಡ್ರೆ ಗೊತ್ತಿಲ್ಲ. ಒಂದು ವೇಳೆ ಆ ರೀತಿ ಓನರ್ ಏನಾದ್ರು ಇದ್ದು ಕೇಸ್ ನಡೆದಿದ್ರೆ, ಕೋರ್ಟ್ ಆದೇಶ ಇದ್ದಿದ್ದರೆ ಅದನ್ನು ಆದೇಶನ ತಗೊಂಡು ಅಥವಾ ಮುನ್ಸೂಚನೆಯಾಗಿ ಒಂದು ನೋಟಿಸ್ ಕೊಡೋದಾಗಲಿ ತಿಳುವಳಿಕೆ ಆಗಲಿ ಕೊಡಲಿಲ್ಲ. ನಾವು ಕೋರ್ಟ್ ಆದೇಶನ ನಾವೇನು ಉಲ್ಲಂಘನೆ ಮಾಡ್ತಾ ಇರಲಿಲ್ಲ, ಮಾಡೋದೂ ಇಲ್ಲ. ಒಂದು ವೇಳೆ ಹಂಗೆ ಕೋರ್ಟ್ ಆದೇಶ ಕೊಟ್ಟಿದ್ದರು ಇಲ್ಲಿ ವಾಸ ಮಾಡ್ತಿರ್ತಕ್ಕಂಥವರೆಲ್ಲ ಪ್ಯೂರ್ ಪೌರ ಕಾರ್ಮಿಕರು, ತಿಳುವಳಿಕೆ ಇಲ್ದಂಥದ್ದವರು, ಅವರು ಈಗಾಗಲೇ ಮ್ಯಾನುವಲ್ ಸ್ಕ್ಯಾವೆಂಜರ್ಸ್ ಕುಟುಂಬಕ್ಕೆ ಸೇರಿದಂಥವ್ರು. ಏಕಾಏಕಿ ಅವ್ರನ್ನ ಮನೆಯಿಂದ ಆಚೆ ರಾತ್ರೋರಾತ್ರಿ ಮನೇನ ಡೆಮೊಲೇಷನ್ ಮಾಡೋಂಥದ್ದು ಇದು ಯಾವ ನ್ಯಾಯ? ಒಂದು ವೇಳೆ ಹಂಗೇನಾರು ಆದರೆ ಅವ್ರಿಗೆ ತಿಳಿ ಹೇಳೋಂಥ ವ್ಯವಸ್ಥೆ ಆಗಿದ್ದರೆ ಏನೀಗ ದೇವಯ್ಯನುಂಡಿ ಈ ವಾರ್ಡ್ ನಂಬರ್ 65ರ ಏನು ಈ ಸ್ಥಳದಲ್ಲಿ ಸುಮಾರು 70-75 ವರ್ಷದಿಂದ ನಮ್ಮ 2 ತಲೆಮಾರಿಂದ ಪೌರಕಾರ್ಮಿಕ ಕುಟುಂಬ ವಾಸ ಇರ್ತಕ್ಕಂಥದ್ದು. ಯಾರೋ ಖಾಸಗಿ ವ್ಯಕ್ತಿ ನನಗೆ ಸೇರಬೇಕು ಅಂತಂತೇಳಿ ಒಂದು ಕೋರ್ಟ್ ಆದೇಶ ತಗೊಬಂದು ಅವ್ರಿಗೆ ಮೊದಲೇ ಮುಂಚೂಣಿಯಾಗಿ ಒಂದು ತಿಳುವಳಿಕೆ ಪತ್ರನಾಗಲಿ ಅಥವಾ ಒಂದು ಸೂಚನೆನಾಗಲಿ ನೀಡದೆ ಪೌರಕಾರ್ಮಿಕರನ್ನ ಏಕಾಏಕಿ ಆಚೆ ತಳ್ಳಿ, ಎಲ್ಲ ಹೆಣ್ಮಕ್ಳು ಇದ್ದಂಥ ಜಾಗನ ಏಕಾಏಕಿ ತಂದು JCB ತಂದು ಮನೇನ ಡೆಮೊಲೇಷನ್ನೇ ಮಾಡಿಸ್ಬಿಟ್ಟವ್ರೆ. ಅಲ್ಲಿ ನಮ್ಮ ಸಂಘಟನೆದೊಂದು ಬೋರ್ಡ್ ಇತ್ತು, ಆ ನಾಮಫಲಕವನ್ನು ಕಿತ್ತಾಕಿದ್ದಾರೆ. ಇದು ನಮ್ಮ ಖಂಡನೀಯ. ಇದು ಒಂದು ವೇಳೆ ಸರ್ಕಾರ ಅಥವಾ ಕೋರ್ಟ್ ಆದೇಶ ಆಗಿದ್ದರೆ ಅದನ್ನು ನೋಟಿಸು ಅಥವಾ ತಿಳುವಳಿಕೆ ಕೊಟ್ಟು ಅವ್ರಿಗೆ ಒಂದು ಕನ್ವಿನ್ಸ್ ಮಾಡಿ ಮಾಡೋಂಥದ್ದಾಗಬೇಕಾಯ್ತು. ಇಲ್ಲ ಅದನ್ನು ತೆಗೆದಾಕಿದ ಮೇಲೆ ಸರ್ಕಾರ ಆಗಲಿ ಕಾರ್ಪೊರೇಷನ್ ಲಿಮಿಟ್ ಬಂದಿರೋದ್ರಿಂದ ಮೈಸೂರು ಮಹಾನಗರ ಪಾಲಿಕೆಯ ಸಂಬಂಧ ಯಾವ್ದಾದ್ರು ಅಧಿಕಾರಿಗಳಾಗಲಿ ಬರಬೇಕಾಯ್ತು. ಇವರು ದಲಿತರು ಆಗಿರೋದ್ರಿಂದ ಅಥವಾ ಮ್ಯಾನುವಲ್ ಸ್ಕ್ಯಾವೆಂಜರ್ಸ್ ಕುಟುಂಬದವ್ರು ಆಗಿರೋದ್ರಿಂದ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳ್ಯಾರು ಬಂದು ಅಂದರೆ ಸಂತ್ರಸ್ತರಿಗೆ ಅಥವಾ ನಿರಾಶ್ರಿತರಿಗೆ ಬಂದು ಒಂದೇನಾದ್ರು ಒಂದು ಸಾಂತ್ವನ ಹೇಳೋಂಥದ್ದು ಆಗಬೇಕಾಯ್ತು. ಇದ್ಯಾವುದು ಇಲ್ಲದೆ ಅವ್ರು ರಸ್ತೆಯಲ್ಲಿ ಸ್ಟ್ರೈಕ್ ಮಾಡೋ ಅಂಥದ್ದು ವ್ಯವಸ್ಥೆ ಆಗ್ಬಿಟ್ಟಿದೆ. ಇದರಿಂದ ನಮ್ಮ
CM Siddaramaiah ಅವರ ತವರೂರು ಕೂಡ ಹೌದು ಮೈಸೂರು. ಅವರ ಇರುವಂತಹ CM ಆಗಿರುವಂತಹ ಒಂದು ತವರೂರಲ್ಲೇನೆ ಈ ತರ ಒಂದು ಪೌರ ಕಾರ್ಮಿಕರ ಮನೆಯನ್ನ ಡೆಮೊಲಿಷ್ ಮಾಡ್ತಾರೆ, ಅವ್ರ ಕುಟುಂಬವನ್ನ ಬೀದಿಗೆ ತಂದು ಬಿಟ್ಟಿದ್ದಾರೆ. ಇದಕ್ಕೇನು ಹೇಳ್ತೀರಾ?
ಇದು ಅದೇ ಈಗ ತವರು ಕ್ಷೇತ್ರ ಸಿದ್ದರಾಮಯ್ಯ ಸಾಹೇಬರು ತವರು ಕ್ಷೇತ್ರ ಹೌದು, ಅಷ್ಟೆಲ್ಲ ಆದರೂ ಭಯಭೀತಿ ಇಲ್ಲ. ಅವರು ಅಷ್ಟೊಂದು ದಕ್ಷತೆಯಾಗಿ ಆಡಳಿತ ಮಾಡೋಂಥವ್ರು. ಅವರ ಕ್ಷೇತ್ರದಲ್ಲೇ ಈಗ ಆಗುತ್ತಂತೆ ಒಂದು ನಮಗೂ ಒಂದು ತಲೆ ಬಾಗಂಥ ವಿಚಾರ. ಇದೊಂದು ದುರಂತ, ಇದು ಆಗಬಾರ್ದು. ಹಾಗಾಗಿ ಇದು ಖಂಡಿಸ್ತೀವಿ.
ಮೈಸೂರು ಮಹಾನಗರ ಪಾಲಿಕೆಯವರು ಧಾವಿಸಿ ಬರಬೇಕು. ಆ ಸಂತ್ರಸ್ತರಿಗೆ ಅವರೇನು ನೊಂದಿದ್ದಾರೆ ಅವರು ಒಂದು ಸಂತಾನ ಹೇಳಿ ಪರ್ಯಾಯ ವ್ಯವಸ್ಥೆ ಮಾಡಬೇಕು. ಇಲ್ಲ ಆ ಜಾಗದಲ್ಲೇ ಅವ್ರಿಗೆ ಮನೆಗಳನ್ನ ನಿರ್ಮಿಸ್ಕೊಳ್ಳೋಕ್ಕೆ ಸಂಬಂಧಪಟ್ಟ ಖಾಸಗಿ ವ್ಯಕ್ತಿಯಾಗಲಿ ಅಥವಾ ಯಾರದೇ ಆಗಲಿ ಅವ್ರ ಜೊತೆ ಮಾತಾಡಿ ಆ ಕಾರ್ಮಿಕರನ್ನ ಅಲ್ಲೇ ಕೂಡಿಸೋವಂಥದ್ದು, ಅವ್ರ ಮನೇನ ನಿರ್ಮಿಸ್ಕೊಡ್ಬೇಕು, ಪುನರ್ವಸತಿ ಕಲ್ಪಿಸ್ಕೊಡ್ಬೇಕು ಅನ್ನೋದು ನಮ್ಮ ಕೂಗು. ಹಾಗಾಗಿ ನಮ್ಮ ಸಂಘಟನೆಯವರೆಲ್ಲ ಈ ಒಂದು ಮಾನವ ಸರಪಳಿನ ರಚನೆ ಮಾಡಿ ಇಲ್ಲಿ ಸರ್ಕಾರ ಅಥವಾ ಸಂಬಂಧಪಟ್ಟ ಮಹಾನಗರ ಪಾಲಿಕೆ ಅಥವಾ ಸಮಾಜ ಕಲ್ಯಾಣ ಇಲಾಖೆಯವರ ಕಣ್ ತೆರ್ಸೋಕೆ ಹೋಗಿ ನಾವು ಇದೊಂದು ಪ್ರತಿಭಟನೆನ ಮಾಡ್ತಾಯಿದ್ದೀವಿ.
ಇವಾಗ HC Mahadevappa ಅವರು ಕೂಡ ಇವಾಗ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾಗಿದ್ದಾರೆ. ಅವ್ರ ಗಮನಕ್ಕೆ ಈ ತರದೊಂದು ವಿಷಯಗಳು ಹೋಗಿದ್ಯಾ? ಇದಕ್ಕೂ ಮುಂಚೆ ನೀವು ಅವ್ರಿಗೇನಾದ್ರು ಈ ತರದೊಂದು ಬಂದು ಮನೆ ಡೆಮಾಲಿಷ್ ಮಾಡ್ತಾರೆ ಅಂತ ಏನಾದ್ರು ಕಂಪ್ಲೇಂಟ್ ಮಾಡಿದ್ದೀರಾ ಅಂತ?
ಇಲ್ಲ, ಇದು ಏಕಾಏಕಿ ನಿನ್ನೆ ರಾತ್ರಿ ಆಗಿದ್ದರಿಂದ ಯಾರೋ ಅವ್ರಿಗೂ ಗಮನಕ್ಕೆ ಸಲ್ಸೋಕೆ ಆಗಿರಲಿಲ್ಲ. ಇನ್ಮೇಲೆ ನಾವು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗಾಗಲಿ ಸಂಬಂಧಪಟ್ಟಿದ್ದ ಎಲ್ಲರಿಗೂ ತಿಳಿಸೋಂಥ ವ್ಯವಸ್ಥೆ ಮಾಡ್ತೀವಿ. ಹಾಗಾಗಿ ನಮ್ಮ ನೋವು ದುಃಖ ದುಮ್ಮಾನಗಳು ಬೆಳಕು ಚೆಲ್ಲಿ ಅಥವಾ ಸಾರ್ವಜನಿಕರಿಗೆ ಗೊತ್ತಾಗಲಿ ಅಂದ್ಬಿಟ್ಟು ನಾವು ಸಡನ್ನಾಗಿ ಏಕಾಏಕಿ ಈ ಒಂದು ಪ್ರತಿಭಟನೆಯನ್ನು ಮಾಡ್ತಾಯಿದ್ದೀವಿ.
ಇವಾಗ ಸ್ವಚ್ಛ ಮಾಡ್ಲಿಕ್ಕೆ ಮಾತ್ರ ಪೌರ ಕಾರ್ಮಿಕರು ಬೇಕಾ? ಈ ತರದೊಂದು ಅವರು ಬಡ ಕುಟುಂಬ ಇರ್ತಾರೆ, ಅವ್ರನ್ನ ಈ ತರ ಮನೆ ಒಡೆದು ಬೀದಿಗೆ ತರೋದು ಎಷ್ಟು ಸರಿ ಅಂತ?
ಈಗ ಅದನ್ನೇ ನಾವು ಖಂಡಿಸ್ತಾ ಇರೋದು. ಏನು ನಮ್ಮನ್ನು ಹೇಳೋರು ಕೇಳೋರು ಇಲ್ವಾ? ನಾವೆಲ್ಲ ಬಚ್ಚಲು ಅಥವಾ ಕಸ ಗುಡ್ಸೋಕೆ ಮಾತ್ರ ಸೀಮಿತವಾ? ನಾವೇನು ಈ ಭೂಮಿಲಿ ಅಥವಾ ಈ ಮೈಸೂರಲ್ಲಿ ವಾಸ ಮಾಡೋ ಯೋಗ್ಯತೆ ಇಲ್ವಾ? ಇದು ನಮಗೂ ಕಾಡ್ತಾ ಇರೋದು ಆತಂಕ. ಹೌದು, ಈ ಪೌರ ಕಾರ್ಮಿಕರು ಇಂದ ಒಳ್ಳೆ ಅಫಿಷಿಯಲ್ ಏರಿಯಾದಲ್ಲಿ ವಾಸ ಇರೋಂಥದ್ದು ಸಹಜವಾಗಿ ಇಲ್ಲ ಒಂಥರ ಜಾತಿ ಭೇದ ಇದು ನಡೆದೇ ನಡೀತದೆ. ಹಾಗಾಗಿ ಎಲ್ಲ ಒಂದು ಹುನ್ನಾರ ಅಂತ ಕಾಣ್ತಾ ಇದೆ. ಪೌರ ಕಾರ್ಮಿಕರು ಈ ಭಾಗದಲ್ಲಿ ವಾಸ ಮಾಡಿದ್ರೆ ಈ ಒಂದು ಅಫಿಷಿಯಲ್ ಏರಿಯಾದಲ್ಲಿ ಬೇರೆ ಸವರ್ಣೀಯರ ಜಾತಿ ಜನಾಂಗದವ್ರು ನೋಡ್ತೀರಲ್ಲ ನೀವೆಲ್ಲ, ಸುತ್ತ ಎಲ್ಲ ವಾಸ ಇರೋಂಥ ಜಾಗದಲ್ಲಿ ಪೌರ ಕಾರ್ಮಿಕರನ್ನ ಯಾಕೆ ಕೂರಿಸ್ಬೇಕು ಅನ್ನೋದು ಯಾವುದೋ ಒಂದು ಹುನ್ನಾರನೇ ಮಾಡಿ ಖಾಲಿ ಮಾಡಿ ಅಂತದ್ದು ಈಗ ಆಗಿದೆ.
ಸರ್, ಇವಾಗ ಡೆಮೊಲಿಷ್ ಆಗಿರುವಂತಹ ಜಾಗದಲ್ಲೇ ಮನೆ ನಿರ್ಮಾಣ ಮಾಡ್ಲಿಕ್ಕೆ ಸರ್ಕಾರಕ್ಕೆ ಏನಾದ್ರು ಒತ್ತಾಯ ಮಾಡೋದಾದ್ರೆ?
ಮೇಡಮ್, ಅದಕ್ಕೆ ನಾನು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಬಂದವರೆ ಮತ್ತು ಕಾರ್ಪೊರೇಷನ್ ಅಧಿಕಾರಿಗಳು ಬರಬೇಕು, ಅವರೇ ಉತ್ತರ ಕೊಡಬೇಕೀಗ. ಯಾವುದು ಅದು ನಾವು 70 ವರ್ಷ 70-80 ವರ್ಷ ಅಂತಾರೆ, 80 ವರ್ಷದ ಇಲ್ದಿದ್ದ ಕಾನೂನು ಅಥವಾ ಆದೇಶ ಈ ತಕ್ಷಣ ಹೆಂಗೆ ಉಟ್ಕೊತ್ತು? ಅದೇನು ಕೋರ್ಟ್ ಆದೇಶ ಅದ ನಮ್ಮ ಕಣ್ಗೂ ಕಾಣಿಸ್ಲಿಲ್ಲ, ಅಥವಾ ಅಲ್ಲಿ ನಿರಾಶ್ರಿತರಾಗಿ ಕುಟುಂಬ ವಾಸ ಮಾಡೋರ್ ಇದಕ್ಕೂ ಕಾಣಿಸ್ಲಿಲ್ಲ. ಅದನ್ನು ನಾವು ನೋಡಬೇಕು. ಅದು ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಧಾವಿಸಿ ಬರಬೇಕು, ಅವರಿಗೆ ಒಂದು ಪರಿಹಾರ ರೂಪದಲ್ಲೋ ಅಥವಾ ಇಲ್ಲಿ ವಾಸ ಮಾಡೋಕ್ಕೆ, ಇಲ್ಲೇ ವಾಸ ಮಾಡೋಕ್ಕೆ ಮನೇನ ನಿರ್ಮಿಸ್ಕೊಡ್ಬೇಕು. ಮತ್ತು ಅದು ಏನಿದೆ ಅದ್ರ ಬಗ್ಗೆ ಪರಿಹಾರನ ಇನ್ನೊಂದು ಕೊಡುವಂಥದ್ದು ಮಾಡಬೇಕು. ಅಲ್ಲಿ ಗಂಟ ಕಾರ್ಪೊರೇಷನ್ ಯಾರು ಮಹಾನಗರ ಪಾಲಿಕೆಯವ್ರು ಬರೋ ಗಂಟ ನಾವು ಈ ಜಾಗನ ಕದ್ಲಂಗಿಲ್ಲ. ಹಾಗಾಗಿ ನಮ್ಮ ಇದನ್ನು ನಾವು ಅವ್ರ ಗಮನ ಸೆಳೆಯುವಂಥ ವ್ಯವಸ್ಥೆ ನಾವು ಮಾಡ್ತೇವೆ.
ಸರ್, ಇವಾಗ ಇರೋದಕ್ಕೆ ಒಂದು ಮನೆ ಕೂಡ ಇಲ್ಲ, ಊಟದ ವ್ಯವಸ್ಥೆ ಕೂಡ ಇಲ್ಲ.
ಬರಲಿ.
ಇವರು ಸ್ಥಿತಿಗತಿನ ನೋಡ್ಕೊಳ್ದೇನೆ ಇದ್ದಕ್ಕಿದ್ದಾಗೆ ಬಂದು ಮನೇನ ಒಡೆದು ಹಾಕ್ತಾರೆ. ಇದು ಎಷ್ಟು ಒಂದು ನೀಚ ಕೆಲಸ ಅಲ್ವಾ ಸರ್?
ಇದು ಪರಮ ಅಕ್ಷೈಮ ಅಪರಾಧ ಇದು, ಕ್ಷಮಿಸಲಾರದಂಥ ಅಪರಾಧ. ಒಬ್ಬರು ಪೌರ ಕಾರ್ಮಿಕರು, ದಲಿತರು, ಸಮಾಜ ನಾಗರಿಕರ ಸೇವೆ ಮಾಡೋಂಥವ್ರ ಮನೆ ಏನು ಏಕಾಏಕಿ ಖಾಲಿ ಮಾಡ್ತಾರೆ ಅಂತಂದು ಏನು ಸಮಾಜ ನಾಗರಿಕರು ತಲೆ ತಗ್ಸೋಂಥದ್ದು ವ್ಯವಸ್ಥೆ. ಈಗ ನಾಗರಿಕರು ನಮ್ಮ ಪರವಾಗಿ ನಿಂತ್ಕೋಬೇಕು. ಏನು ಈ ರೀತಿ ಸರ್ಕಾರಗಳು ಕಣ್ಣು ಮುಚ್ಚಿ ಕೂತ್ಕೊಂಡ್ರೆ ಹೆಂಗೆ? ಇದೊಂದು ದುರಂತವೇ. ಹಾಗಾಗಿ ಇದನ್ನು ತುಂಬ ಖಂಡಿಸ್ತಾ ಇದ್ದೀವಿ ಮೇಡಮ್. ಇದು ನ್ಯಾಯ ಕೊಡಲೇಬೇಕು, ನ್ಯಾಯ.
ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಾದಂತಹ ರಂಗೇಗೌಡರನ್ನ ನಾನು ಮಾತಾಡ್ಸ್ತಾ ಹೋಗ್ತೀನಿ. ಸರ್, ನಿಮ್ಮ ಗಮನಕ್ಕೂ ಕೂಡ ಬಂದಿದೆ ಅಂತ ಅನ್ಕೊಂತೀನಿ, ಬಂದಿದೆಯೋ ಬಂದಿರೋ ಗೊತ್ತಿಲ್ಲ ಸರ್. ಆದ್ರೂ ಕೂಡ ಒಂದು ನೋಟಿಸ್ ಕೊಡ್ದಿರಾ ಒಂದು ಪೌರ ಕಾರ್ಮಿಕರ ಮನೇನ ಬಂದ್ಬಿಟ್ಟು ಏಕಾಏಕಿ ಡೆಮೊಲಿಷ್ ಮಾಡ್ತಾರೆ. ಅವರ ಮುಂದಿನ ಸ್ಥಿತಿಗತಿ ಬಗ್ಗೆ ಯೋಚನೆ ಮಾಡ್ದಿರಾ ಬಂದ್ಬಿಟ್ಟು ಮನೇನ ಒಡೆದಾಕ್ತಾರೆ. ಇದಕ್ಕೇನು ಹೇಳ್ತೀರಾ?
ಇಲ್ಲ, ಇದು ಇದು ನಾನು ಇಲ್ಲಿ ಬಂದು ನೋಡಿದಾಗ ಇದು ಮೊದಲನೇದಾಗಿ ಪ್ರಾಥಮಿಕವಾಗಿ ತಪ್ಪು ಅಂತ ಅನಿಸಿದೆ. ಯಾಕೆಂದರೆ ನಮ್ಮ ಪರಿಶಿಷ್ಟ ಜನಾಂಗಕ್ಕೆ ಸೇರಿರ್ತಕ್ಕಂಥ ವ್ಯಕ್ತಿಗಳ ಮನೆಗಳನ್ನು ನೀವು ಹೇಳ್ದಂಗೆ ಏಕಾಏಕಿ ಬಂದವರು ಒಡೆದಾಕಿರ್ತಕ್ಕಂಥದ್ದು ಭಾಳ ವಿಷಾದಕರ, ಜೊತೆಗೆ ಅದು ತಪ್ಪದು. ಇದನ್ನು ನಾನು ನಮ್ಮ ಮೇಲಧಿಕಾರಿಗಳಿರ್ತಕ್ಕಂಥ ಈಗ ಆಲ್ರೆಡಿ ನಮ್ಮ ಕಮಿಷನರ್ ಸರ್ ಜೊತೆ ಮಾತಾಡಿದ್ದೀನಿ. ಇದು ಕಾರ್ಪೊರೇಷನ್ ಕಮಿಷನರು ನಮ್ಮ ತನ್ವೀರ್ ಸರ್ ಜೊತೆ ಮಾತಾಡಿದ್ದೀನಿ, ಮತ್ತು DC ಅವ್ರ ಗಮನಕ್ಕೂ ತರ್ತೀನಿ ಇದನ್ನು. ಇದು ಯಾರಿಗೂ ಅನ್ಯಾಯ ಆಗಿಬಿಡಲ್ಲ. ಈಗ ಹೌದು, ನನ್ನ ಹತ್ರ ಡಾಕ್ಯುಮೆಂಟ್ಸ್, ಕೆಲವು ಡಾಕ್ಯುಮೆಂಟ್ಸ್ ಇದ್ದಾವೆ. ಇದನ್ನು ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡ್ತೀವಿ ನಾವು. ಚೆಕ್ ಮಾಡಿಬಿಟ್ಟು ಇದರಲ್ಲಿ ಏನು ಈಗ ನಮ್ಮ ಜನಗಳಿಗೇನು ಅನ್ಯಾಯ ಆಗಿದೆ, ಯಾವುದೇ ಕಾರಣಕ್ಕೂ ಅವರು ಖಾಸಗಿ ವ್ಯಕ್ತಿ ಆಗಿರಲಿ, ಅವ್ರು ಯಾರಾಗಿರಲಿ, ಯಾವಂಥ ಪ್ರಭಾವಿಗಳೇ ಆಗಿದ್ರು ಕೂಡ ಸರ್ಕಾರ ಅದ್ರ ಬಗ್ಗೆ ಎಲ್ಲ ಕೇರ್ ಮಾಡಲ್ಲ. ನಾವೆಲ್ಲ ನಾನು ಅವ್ರಿಗೆ ಮಾತಾಡ್ತೀನಿ ಈಗ ನೋಡಿ, ಅದಕ್ಕೆ ಕಮಿಷನರೇ ಫೋನ್ ಮಾಡ್ತಾಯಿದ್ದಾರೆ ಈಗ, ಝೋನ್ ಕಮಿಷನ್
ಅಧಿಕಾರಿಗಳು ಬರ್ತಾರೆ, ನೋಡ್ಕೊಂಡು ಹೋಗ್ತಾರೆ, ಪರಿಹಾರ ಕೊಡ್ತೀವಿ, ಹೇಳ್ತೀನಿ, ನಾವು ನೋಡ್ತೀವಿ ಅಮ್ಮ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಆದ್ರೆ ಯಾವುದೇ ಕ್ರಮ ತಗೊಳಲ್ಲ ಅಂತ. ಅಂತವ್ರಿಗೆ ಇವಾಗ ನೀವು ಬಂದು ನೋಡ್ಕೊಂಡು ಹೋಗಿದ್ದೀರಾ, ಏನ್ ಕ್ರಮ ತಗಂತೀರಾ ಅಂತ?
ಈಗ ಬಂದಿದೆ ಈಗ ನಮ್ಮ ಗಮನಕ್ಕೆ ಬಂದಿರೋದ್ರಿಂದ ಇದನ್ನು ನಮ್ಮ ಮೇಲಧಿಕಾರಿಗಳು ಚರ್ಚೆ ಮಾಡ್ತೀನಿ. ಜೊತೆಗೆ ರೆಕಾರ್ಡ್ಸ್ ಎಲ್ಲ ಇಟ್ಕೊಂಡು ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿ, ಇಲ್ಲಿ ಅನ್ಯಾಯ ಆಗಿದರೆ 100% ನಾವು ಇವ್ರಿಗೆ ತಿರ್ಗಾ ರೀ ಇದು ಮಾಡಿ ಅವ್ನು ಯಾರು ಡೆಮಾಲಿಷ್ ಮಾಡೋನಲ್ಲ ಅವನವನೇ ಬಂದು ಕೊಡ್ಬೇಕು, ಆ ಥರ ಮಾಡ್ತೀವಿ ನಾವು. ಈಗ ಅನ್ಯಾಯ ಇಲ್ಲ ಅಂದರೆ, ಈಗ ಜಮೀನು ಅವ್ರಿಗೆ ಸೇರಿದ್ದಲ್ಲ ಅಂದಮೇಲೆ ಅವ್ನು ಯಾಕೆ ಬಂದು ಇಲ್ಲಿ ಡೆಮಾಲಿಷ್ ಮಾಡ್ದ ಅಲ್ವಾ? ಹೌದು, ಈಗ ಅವ್ನು ನ್ಯಾಯ ಇಲ್ಲ, ನ್ಯಾಯ ಅವ್ನು ತಪ್ಪು, ಅವನದೆಲ್ಲ ಜಮೀನು ಅಂತಂದರೆ ನಮ್ಮ ನಮ್ಮ ಪರಿಶಿಷ್ಟ ಜಾತಿ ಜನಗಳು ನಮ್ಮ ಪೌರಕಾರ್ಮಿಕರಿಗೆ ಸೇರಿದ್ದು ಅಂತಂದರೆ ಅವ್ನು ಬಂದು ಕಟ್ಕೊಡ್ಬೇಕು ಅವ್ನ ಮನೇನ. ಅದೆಲ್ಲ ಇದು ಮಾಡ್ತೀವಿ ನಾವು. ಆ ಥರ ನಾವು ಸಾಹೇಬ್ರ ಜೊತೆ, ನಮ್ಮ ಮೇಲಧಿಕಾರಿಗಳ ಜೊತೆ, ನಮ್ಮ DC ಅವ್ರ ಜೊತೆ ಮತ್ತು ಕಮಿಷನ್ ಜೊತೆ ಮಾತಾಡಿ 100% ಇದಕ್ಕೆ ಹೇಳಿದ್ದೀನಿ. ಈಗ ಕಮಿಷನರ್, ಝೋನಲ್ ಕಮಿಷನರ್ ಬರ್ತಾ ಇದ್ದಾರೆ, AC assistant commissioner, ಅವ್ರ ಜೊತೆ ಚರ್ಚೆ ಮಾಡ್ತೀನಿ ಈಗ ನಾನು.
ಸರ್, ಇವಾಗ ಅವರಿಗೊಂದು ನೋಟಿಸ್ನ ಕೊಡ್ಬೇಕಿತ್ತು, ಅವರ ಮುಂದಿನ ಜೀವನದ ಬಗ್ಗೆ ಯೋಚನೆ ಮಾಡ್ದಿರಾ ಬಂದು ಏಕಾಏಕಿ ಈ ತರ ಡೆಮಾಲಿಷ್ ಮಾಡ್ತಾರೆ.
ಹೌದು ಹೌದು ಹೌದು, ಏಕಾಏಕಿ ಹೊಡೆದಿರೋದು ತಪ್ಪದು. ಹೌದು.
ಅವ್ರ ಪರಿಸ್ಥಿತಿ ಅಂದ್ರೆ ಸ್ವಚ್ಛ ಮಾಡಕ್ಕಷ್ಟೇನೆ ಅವರು ಸೀಮಿತ ಆಗ್ಬಿಟ್ಟಿದ್ದಾರೆ ಅಂತ ಅನ್ಸುತ್ತಲ್ಲ
ಇಲ್ಲ ಇಲ್ಲ, ಹಂಗೆಲ್ಲ ನಾವು ಸರ್ಕಾರ ಇರೋದೇ ನಾವು ಇಂಥವೆಲ್ಲ ನೋಡೋಕ್ಕೋಸ್ಕರ. ಅದಕ್ಕೋಸ್ಕರನೇ ಈಗ ನಮ್ಮ DC ಅವರು ಇದು ಗೊತ್ತಾದ ತಕ್ಷಣವೇ ಅವ್ರು ಮೀಟಿಂಗಲ್ಲಿದ್ದಾರೆ. ಈಗ ನನಗೋಗಿ ಭೇಟಿ ನಮ್ಮ ಲೀಡ್ರ್ ಫೋನ್ ಮಾಡಿದ ತಕ್ಷಣವೇ ಬಂದು ನೋಡ್ಕೊಂಡು ನನಗೆ ಸಾರ್ ಬರಲ್ಲ ಸಾರ್, ಸಾಹೇಬ್ರು ಬೇರೆ ಯಾವುದೋ ಮೀಟಿಂಗಲ್ಲಿದ್ದಾರೆ, ನನ್ನ ಕಳಿಸಿದಾರಲ್ಲ. ನಾನು KAS ಆಫೀಸರೇ, ಸಾಹೇಬರು ನನ್ನೇ ಕಳಿಸಿದ್ದಾರೆ. ನಾನು ಸಮಾಜ ಕಲ್ಯಾಣ ಇಲಾಖೆ ಆಗಿರೋದ್ರಿಂದ ನಾನು ಹೋಗಿ ನೋಡ್ಕೊಂಡು ನೀಟಾಗಿ ಅವ್ರಿಗೆ ಡೀಟೇಲ್ ಆಗಿ ಈಗ ಪೊಲೀಸ್ನವರು ಹೇಳ್ತಾರೆ ನೋಡಿ, ಪೊಲೀಸ್ನವರೆಲ್ಲ ಬಂದಿದ್ದಾರೆ ಈಗ, ಅವರು ನಾವು ಇಬ್ಬರು ಹೋಗಿ ಅವರು ಜಂಟಿಯಾಗಿ ವರದಿ ಕೊಡ್ತೀವಿ. ಇದೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ತಗೊಂಡು ನಾವು ವೆರಿಫೈ ಮಾಡ್ತೀವಿ. ಹೆಸರು ಇರೋದ್ರಿಂದ ಹೌದು ಹೌದು ಅದನ್ನ ವೆರಿಫೈ ಮಾಡಿಬಿಡ್ತೀವಿ. ಈಗ ನಾ ಈ ಸಂಬಂಧಪಟ್ಟಿದ್ದಾಗ ಅಸಿಸ್ಟೆಂಟ್ ಕಮಿಷನರ್ ಬರ್ತಾರೆ, ಈಗ ಅಸಿಸ್ಟೆಂಟ್ ಕಮಿಷನರ್ ಬರ್ತಾವ್ರಿ ಈಗ, ಅವ್ರಿಗೆ ನಾನು ಮಾತಾಡ್ಬಿಟ್ಟು ಅಸಿಸ್ಟೆಂಟ್ ಕಮಿಷನರ್ ಬರ್ಲಿತಾರೆ ಈಗ.
ಇವಾಗ ಇವ್ರದ್ದೇ ಕಂದಾಯ, RTO ಎಲ್ಲ ಇವ್ರದ್ದೇ ಇದೆ. ಇವಾಗ ಅವರು ಬಂದು ಏಕಾಏಕಿ ಡೆಮೊಲಿಷ್ ಮಾಡಿದ್ದಾರೆ, ಅವ್ರ ಬಗ್ಗೆ ಅವ್ರಿಗೆ ಏನು ಕ್ರಮ ತಗಂತೀರಾ ಅಂತ?
100% ಈಗ ನೀವು ಹೇಳ್ದಂಗೆ ಅವರು ಈ ಅನ್ಯಾಯ ಆಗಿದೆ ಅಂತ ಗೊತ್ತಾದ ತಕ್ಷಣವೇ ತಿರ್ಗಾ ಅಲ್ಲೇ ಅವ್ರನ್ನೇ ರೀಇನ್ಸ್ಟೇಟ್ ಮಾಡಿ ಅಲ್ಲೇ ವಾಸ ಮಾಡೋಕೆ ಅವಕಾಶ ಮಾಡಿಕೊಟ್ಟು ಅವ್ನು ಯಾರು ಒಡ ಹಾಕಿದಾನಲ್ಲ ಅವನ ಮೇಲೆ ಕಂಪ್ಲೇಂಟ್ ಮಾಡಿ ಅವನ ಮೇಲೆ ಆಕ್ಷನ್ ತಗೊಂಡು ತಿರ್ಗಾ ಬಂದು ಮನೆ ಕೊಡ್ಬೇಕು, ಆ ಥರ ಮಾಡ್ತೀವಿ. ಬರಲಿ ಈಗ ಕಮಿಷನರ್ ಬರ್ತಾವ್ರಲ್ಲ, ಈಗ ಅಸಿಸ್ಟೆಂಟ್ ಕಮಿಷನರಿಗೆಲ್ಲ ಕೊಡ್ತೀನಿ ಡಾಕ್ಯುಮೆಂಟ್ಸ್, ಏಕೆ ಅವ್ರಿಗೆಲ್ಲ ಗೊತ್ತಾಯ್ತದೆ ಇದು. ಹಾಗಾಗಿ ತಗೊಳ್ಳಿ, ಅದನ್ನು ನಾವು ರೆಡಿ ಮಾಡ್ತೀವಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.